I think we can solve this. Please.
ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯರಾಜ್. ಸ್ನೇಹಿತರೆ, ನಮ್ಮ ಕನ್ನಡ ಚಿತ್ರರಂಗದ ಪ್ರತಿಭಾವಂತ ನಟ Aniissh ಅವರು ಮತ್ತೊಂದು ಸಲ ನಿರ್ದೇಶನಕ್ಕಿಳಿದಿದ್ದಾರೆ. ಮೊದಲನೇ ಬಾರಿಗೆ ಅವರು 2021ರಲ್ಲಿ ರಾಮಾರ್ಜುನ ಅನ್ನುವಂತಹ ಒಂದು ಸಿನಿಮಾ ನಿರ್ದೇಶನ ಮಾಡಿದರು. ಈಗ 2025ರಲ್ಲಿ love OTP ಅನ್ನುವಂತಹ ಒಂದು ಲವ್ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. ಟ್ರೈಲರ್ ಈಗಾಗಲೇ ಒಳ್ಳೆ ಪ್ರತಿಕ್ರಿಯೆಯನ್ನು ಪಡ್ಕೊಳ್ತಾ ಇದೆ. ನೀವು ಯಾರಾದರೂ ಇನ್ನೂ ಟ್ರೈಲರ್ ನೋಡಿಲ್ಲ ಅಂತ ಆದರೆ ದಯವಿಟ್ಟು ಯೂಟ್ಯೂಬಲ್ಲಿ ಟ್ರೈಲರನ್ನು ನೋಡಿ. ಈ ಸಿನಿಮಾ ಕನ್ನಡ ಮತ್ತು ತೆಲುಗು ಎರಡೂ ಭಾಷೆಯಲ್ಲಿ ರಿಲೀಸ್ ಆಗ್ತಾ ಇದೆ. ಸದ್ಯಕ್ಕೆ ಈ ಒಂದು ಸಿನಿಮಾದಲ್ಲಿ ಪ್ರಮುಖವಾದಂತಹ ಪಾತ್ರಗಳನ್ನು ನಿಭಾಯಿಸಿರುವಂತಹ ನಾಯಕಿ ಮತ್ತು ಕಾಮಿಡಿಯನ್ ನಮ್ಮ Natya Ranga ಅವರಿದ್ದಾರೆ. ಅಫ್ಕೋರ್ಸ್ Jahnvika Kalaker ಅವರೇ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಆ್ಯಂಡ್ Natya Ranga ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
So ಒಂದು ರೇರ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಇದೊಂದು, ಆ್ಯಕ್ಚುಲಿ ಕಾಮಿಡಿಯನ್ ಪ್ಲಸ್ ಹೀರೋಯಿನ್ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಹೇಗಿದ್ದೀರಾ firstly? And this is your like third Kannada film, ಹೇಗೆ ಅನ್ನಿಸ್ತಾ ಇದೆ?
ಹೌದು
Natya Ranga ಅವರು ತುಂಬ ಸೀನಿಯರ್ ಆ್ಯಕ್ಟರು, 20 ಫಿಲಮ್ ಆಗೋಗಿದೆ ಕನ್ನಡದಲ್ಲಿ.
ಹೌದು <laughs>
ಸೊ ಒಬ್ಬ ಹಿರಿಯ ನಟನ ಜೊತೆಗೆ ಈ ಥರ ಸ್ಕ್ರೀನ್ ಶೇರ್ ಮಾಡಿರೋದು plus ಮತ್ತು ಇಂಟರ್ವ್ಯೂಲ್ಲಿ ಅವ್ರ ಜೊತೆ ಕುತ್ಕೊಂಡು ಮಾತಾಡ್ತಾ ಇರೋದು ಎಷ್ಟು ಒಂದು ಬ್ಲೆಸ್ಡ್ ಫೀಲ್ ಆಗುತ್ತೆ ನಿಮಗೆ?
ಹೌದು ಹೌದು. Yeah, I am really blessed ಅವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕೆ. ಹೌದು ಹೌದು. Really, I am very blessed, very lucky.
ಹಾಂ ಹಾಂ,
Natya sir ಜೊತೆ ಕುತ್ಕೊಂಡು ಇಂಟರ್ವ್ಯೂ ಮಾಡ್ತಾ ಇರೋದು.
Correct.
So I am very happy.
ಎಷ್ಟು ಒಂದು 20 ವರ್ಷ ಡಿಫ್ರೆನ್ಸ್ ಇದೆಯಾ ನಿಮಗೂ ಅವ್ರಿಗೂ, ಹೇಗೆ?
Sir, 2 ವರ್ಷ ಡಿಫ್ರೆನ್ಸ್ ಇದೆ ಸರ್, ನಾನು ಚಿಕ್ಕ ಹುಡುಗ.
How old are you, sir?
ಓ ಹೌದಾ, ಅಲ್ಲ ನೀವು 20 ಫಿಲಮ್ ಮಾಡಿದಿರಲ್ಲ ನೀವು ಅಂದ್ಕೊಂಡೆ. Okay, so love OTP cinema ನಿಮಗೆ ಆಫರ್ ಹೇಗೆ ಬಂತು? ಈ ಪಾತ್ರಕ್ಕೆ ನೀವು ಹೆಂಗೆ ಸೆಲೆಕ್ಟ್ ಆದ್ರಿ?
ಆ್ಯಕ್ಚುಲಿ ನನಗೆ ಫುಲ್ ಟೀಮಲ್ಲಿ ಎಲ್ಲರಿಗಿಂತ ಲಾಸ್ಟ್ ಜಾಯ್ನ್ ಆಗಿದ್ದ ಟೀಮ್ಗೆ ಅಂದರೆ ನಾನೇ.
ಹಾಂ
ಸೊ ತುಂಬ ಲೇಟಾಗಿ ಮೇ ಬಿ ಮೂವಿ ಸ್ಟಾರ್ಟ್ ಮಾಡಿದ್ರು ಅನಿಸುತ್ತೆ, ಮಾಡಿ ನಿಮ್ಮದೆಲ್ಲ ಸ್ವಲ್ಪ ಶೂಟಿಂಗ್ ಆಗಿತ್ತು.
ಹಾಂ, Natya Ranga ಸರ್ ಅವ್ರು ಫಸ್ಟೇ ಚೂಸ್ ಆಗಿರ್ತಾರೆ, because ಅವ್ರನ್ನ ಚೂಸ್ ಮಾಡಬೇಕು ಅಂತಾನೆ ಇಲ್ಲ, ಅದು ಕರೆಕ್ಟ್.
ಅದಾದಮೇಲೆ ನಾನು ಸೇರ್ಕೊಂಡಿದ್ದು ಟೀಮ್ಗೆ. ಹಾಂ, ಹೌದೌದು, ಅವ್ರು ಇಟ್ಕೊಂಡೇ ಕತೆ ಬರ್ದಿರೋದು.
ಹೌದು, ಆಲ್ರೆಡಿ ಎಕ್ಸ್ಪೀರಿಯನ್ಸ್ಡ್ ಆ್ಯಕ್ಟರ್ ಆಗಿರೋದ್ರಿಂದ.
ಹಾಂ, ಸೊ <laughs>
ಅದೇ ಆ ಕ್ವಶನ್ ಕೇಳಂಗಿಲ್ಲ ನಾವು, ನೀವು ಹೆಂಗೆ ಸೆಲೆಕ್ಟ್ ಆದ್ರಿ ಅಂತ ಅದು.
ಅದಾದಮೇಲೆ Aniissh ಸರ್ ನನಗೆ ಟೆಕ್ಸ್ಟ್ ಮಾಡಿದ್ರು, ಈ ಥರ ಸಿನಿಮಾ ಇದೆ, ಒಂದ್ಸರಿ ಬಂದು ಕತೆ ಕೇಳಿ ಅಂತ.
ಹ್ಞೂ
ಸೊ ಅದಾದಮೇಲೆ ಹೋಗಿ ಕತೆ ಕೇಳಿದೆ. ಅದಾದಮೇಲೆ Aniissh ಸರು ಫಿಕ್ಸ್ ಆಗಿದ್ದರು, ನಾನೇ ಅಂತ, ನಾನು ಫಿಕ್ಸ್ ಆಗಿದ್ದೆ ಮಾಡಬೇಕು ಅಂತ.
ಹಾಂ
ಅದಾದಮೇಲೆ ಕತೆ ಕೇಳಿದ್ದು. ಅದಾದಮೇಲೆ ಓಕೆ ಆಗಿ ಮೇ ಬಿ 1 ವೀಕಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಯಿತು.
ಹಾಂ. ಸೊ ಈಗ ಆ್ಯಕ್ಚುಲಿ ಪ್ರಾರಂಭ ಸಿನಿಮಾ ಮೂಲಕ ನೀವು ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ರಿ, ಅದರಿಂದ ನಿಮ್ಮ ಸಿನಿಮಾ ಜರ್ನಿ ಪ್ರಾರಂಭ ಆಯಿತು. ಮತ್ತು ಓ my love cinema ಮಾಡಿದ್ರಿ, ಈಗ ಮತ್ತೆ love OTP completely almost ಎಲ್ಲ ಸಿನಿಮಾಗಳನ್ನು ಸ್ವಲ್ಪ ಲವ್ ಸುತ್ತಾನೆ ಸುತ್ತಾ ಇದೆ.
ಲವ್ ಯಾ,
ಸೊ ನಿಮಗೆ ಹೇಗೆ ಅನಿಸುತ್ತೆ ಇದ್ರ ಬಗ್ಗೆ? ಎಲ್ಲದರಲ್ಲೂ ಲವ್ ಇದೆ.
ಅದೇನೋ ಗೊತ್ತಿಲ್ಲ, ಬರೀ ಲವ್ ಸ್ಟೋರಿನೇ ಬರ್ತಾ ಇದೆ.
ಹಾಂ
ನನಗೆ ಇಲ್ಲ ಬೇರೆ ಥರ ಸಿನಿಮಾ ಬಂದರೂ ಮಾಡ್ತೀನಿ, ಬಟ್ ಅದೇನೋ ಮೇ ಬಿ ನಾನು ಚಿಕ್ಕ ಏಜು ಅಂತ ನನಗೆ ಎಲ್ಲರೂ ಲವ್ ಸ್ಟೋರಿನೇ ಕೊಡ್ತಾ ಇದ್ದಾರೆ.
ಹ್ಞೂ
ಸೊ ಅದು ಲವ್ ಸ್ಟೋರಿನೇ ಮಾಡ್ತಾ ಇದ್ದೀವಿ.
ಓಕೆ. ಬಟ್ ಲವ್ OTP ಮಾತ್ರ ನಿಮ್ಮ ರಿಯಲ್ ಲೈಫ್ ಲವ್ಗೂ ಕನೆಕ್ಟ್ ಆಗುತ್ತೆ ತುಂಬ ಚೆನ್ನಾಗಿ.
ಇಲ್ಲ ಇಲ್ಲ ಇಲ್ಲ,
ಇಲ್ಲ ಇಲ್ವಾ? ಓಕೆ, ಅಂದರೆ ಅಷ್ಟು ನ್ಯಾಚುರಲ್ ಆಗಿ ಮಾಡಿದಿರಲ್ಲ, ಟ್ರೈಲರಲ್ಲಿ ನೋಡಿದ್ವಿ ಅದಕ್ಕೆ.
ಒಂದು ಸ್ವಲ್ಪನೂ ಇಲ್ಲ.
ಹೌದಾ? I take that as a compliment.
Okay, but real life ಏನು ಕನೆಕ್ಷನ್ ಇಲ್ಲ.
But ನಂದಿಲ್ಲ. ಮೇ ಬಿ ಅನೀಶ್ ಸರ್ದು ಇರ್ಬೋದು, because ಅವ್ರು ಬರ್ದಿರ್ತಾರೆ, ಅವ್ರು ಬರ್ದಿರೋದು ಸಿನಿಮಾನ.
ಹಾಂ,
ಸೊ ನಂದು ಏನೂ ಕನೆಕ್ಷನ್ ಇಲ್ಲ.
ಅಂದರೆ ನೀವು ನಿಮ್ಮ ಬಾಯ್ ಫ್ರೆಂಡಿಗೆ ಬೇರೆ ಹುಡುಗಿಯರನ್ನೆಲ್ಲ ಮೇಂಟೈನ್ ಮಾಡ್ತಿರೋದು ಆ ಥರ ಏನಿಲ್ಲ ನಿಮ್ಮ ಜೊತೆಗೆ?
ಅಂದರೆ ನನ್ನ ಬಾಯ್ ಫ್ರೆಂಡ್ ಬೇರೆ ಹುಡುಗಿರನ್ನ ಮೇಂಟೈನ್
ಹಾಂ, ಅಂದರೆ ಜಸ್ಟ್ ಲೈಕ್ ಅನೀಶ್ ಅವರು ಈ ಫಿಲಮಲ್ಲಿ ಆ ಥರ, ಅಕ್ಷಯ್ ಈ ಥರ ಏನಿಲ್ಲ.
ಇಲ್ಲ ಇಲ್ಲ, ಆ ಥರ ಎಕ್ಸ್ಪೀರಿಯನ್ಸ್ ನಂಗೆ ರಿಯಲ್ ಲೈಫಲ್ಲೂ ಆಗಿಲ್ಲ. ರಿಯಲ್ ಲೈಫಲ್ಲೂ ಬಾಯ್ ಫ್ರೆಂಡ್ ಇಲ್ಲ,
ಅಲ್ಲಿ ನೀವು ಅಷ್ಟು ನಿಮ್ಗೆ ಕಾನ್ಫಿಡೆನ್ಸ್ ಇದೆ ನಿಮಗೆ ನಿಮ್ಮ ಬಾಯ್ ಫ್ರೆಂಡ್ ಮೇಲೆ?
ಬಾಯ್ ಫ್ರೆಂಡೇ ಇಲ್ಲ.
ಓ ಇಲ್ಲ, ಅದು ಆಫ್ ಕ್ಯಾಮ್ರಾ ಹೇಳ್ತೀರಲ್ವಾ?
ಇಲ್ಲ.
ಓಕೆ ಫೈನ್. ಆನ್ ಕ್ಯಾಮ್ರಾ ಎಲ್ಲರೂ ಅದೇ ಹೇಳೋದು. ನಾವು ಎಷ್ಟು ಎಷ್ಟು ಡೈಲಿ ಬೇಸಿಸಲ್ಲಿ ನಾವು ಇಂಟರ್ವ್ಯೂ ಮಾಡ್ತೀವಿ ಬ್ರೋ, ಆ್ಯಕ್ಚುಲಿ ಗೊತ್ತಾಯ್ತಾ? ಹಿಂಗೆ ಹೇಳ್ತಾರೆ, ಅದು ಆಫ್ ಕ್ಯಾಮ್ರಾ ಇರುತ್ತೆ, it's okay ಅಲ್ವಾ?
ನನಗೂ ಗರ್ಲ್ ಫ್ರೆಂಡ್ ಇಲ್ಲ.
ಇಲ್ವಾ? ಯಾಕೆ sir?
Are you not married? ಮದುವೆ ಆಗಿಲ್ವಾ?
ಮದುವೆ ಆಗಿದೆ, ಗರ್ಲ್ ಫ್ರೆಂಡ್ ಇಲ್ಲ ಅಂತಂದಿದ್ದು.
ಓ,
ಆ ಗರ್ಲ್ ಫ್ರೆಂಡೇ ಮದುವೆ ಆಗಿತ್ತಾನೆ?
ಸ್ಕೂಲ್ ಫ್ರೆಂಡ್ನ ಮದುವೆ ಆಗಿದ್ದು.
ಕರೆಕ್ಟ್, ಓಕೆ. ಬಟ್ ಅವ್ರ ಗರ್ಲ್ ಫ್ರೆಂಡೇ ತಾನೆ ಫಸ್ಟ್ ಆಗಿದ್ದು.
ಆಯಿತು ಬಿಡಿ ಸರ್.
ಅಷ್ಟು ನಾಚಿಕೆ, ಗರ್ಲ್ ಫ್ರೆಂಡ್ ಅಲ್ಲ ಅವರು, ಡೈರೆಕ್ಟ್ ವೈಫೇ ಆ ಥರ.
ಓಕೆ.
ಹಾಂ, ಓಕೆ. ಸೊ ಅಂದರೆ ನಿಮಗೇನಾದ್ರು ಮಾಹಿತಿ ಇದೆಯಾ ಇವ್ರದ್ದು ರಿಯಲ್ ಲೈಫ್ ಲವ್ ಸ್ಟೋರೀಸ್ ಬಗ್ಗೆ ಎಲ್ಲ?
ಇಲ್ಲ ಸರ್,
ಆ ಥರ ಏನಿಲ್ಲ, ಅವ್ರು ಅಷ್ಟೊಂದು ಬೆರ್ತಿಲ್ಲ ನಿಮ್ಮ ಜೊತೆಗೆ.
ರೀಲ್ ಲೈಫಲ್ಲಿ ಅನೀಶ್ ಸರ್ಗೆ ಇಬ್ಬರು ಗರ್ಲ್ ಫ್ರೆಂಡ್ಸ್ ಇರ್ತಾರೆ.
ಹಾಂ, ಅಕ್ಷಯ್ಗೆ.
ಆ ಇಬ್ಬರು ಮಧ್ಯ ಏನು ಅಕ್ಷಯ್ಗೆ
ಹಾಂ, ಹ್ಞೂ,
ಇಬ್ಬರು ಗರ್ಲ್ ಫ್ರೆಂಡ್ಸ್ ಇರ್ತಾರೆ.
ಹಾಂ
ಅವರಿಬ್ಬರು ಮಧ್ಯೆ ಏನು ಜಗಳಗಳಾಗ್ತಿರುತ್ತೆ ಅದನ್ನ ಬಿಡಿಸೋದಕ್ಕೆ ಆವಾಗವಾಗ ನಾನು ಬರ್ತಾ ಇರ್ತೀನಿ.
ಹಾಂ
ಒಂದು ಫನ್ನು ಆ ಥರ ಕ್ಯಾರೆಕ್ಟ್ರ್ ಹೋಗುತ್ತೆ, ವರುಣ್ ಅಂತ ಕ್ಯಾರೆಕ್ಟ್ರು.
ಹಾಂ
ಅದರಲ್ಲಿ ಮೇಡಮ್ ಜೊತೆಗೂ ಒಂದಷ್ಟು ಸೀನ್ಸ್ಗಳಿದೆ, ತುಂಬ ಚೆನ್ನಾಗಾಗಿದೆ.
ಹಾಂ. ಆ್ಯಕ್ಚುಲಿ ಇನ್ಫ್ಯಾಕ್ಟ್ ನಾವು comedian plus heroine combination scenes ಸಾಕಷ್ಟು ಬೇರೆ ಬೇರೆ ಸಿನಿಮಾಗಳಲ್ಲಿ ಹಿಟ್ಟಾಗಿರೋದನ್ನು ನಾವು ನೋಡಿದ್ದೀವಿ. ತುಂಬ ನಮಗೆ ಚೆನ್ನಾಗಿ ಜ್ಞಾಪಕ ಬರೋದು ಅಂದರೆ ಸಾಧು ಕೋಕಿಲ ಮತ್ತು ರಕ್ಷಿತಾ ಮೇಡಮ್ ಸೀನ್ಸು. ಕೆಲವು ಸುಂಟ್ರಗಾಳಿ ಆ ಫಿಲಮಲ್ಲೆಲ್ಲ ಅವ್ರದ್ದು ಸಖತ್ತಾಗಿ ವರ್ಕ್ ಆಗಿದೆ. ಆ್ಯಕ್ಚುಲಿ ಅದು ಆ ಥರದ ಕಾಂಬಿನೇಷನ್ ಸುಮಾರು ಫಿಲಮ್ಸಲ್ಲಿ ವರ್ಕ್ ಆಗಿದೆ. ನಿಮ್ಮಿಬ್ಬರದ್ದು ಅಂದರೆ ಕಾಂಬಿನೇಷನ್ ಅಂದರೆ ಅಫ್ಕೋರ್ಸ್ ನೀವು ಹೀರೋನ ಫ್ರೆಂಡ್ ಆಗಿರ್ತೀರ, ಅವ್ರ ಜೊತೆಗೆ ಇರುತ್ತೆ ಜಾಸ್ತಿ ಕಾಂಬಿನೇಷನ್ ಸೀನ್ಸ್. ಇವ್ರಿಗೆ ಯಾವ ರೀತಿ ಕನೆಕ್ಟ್ ಆಗಿರ್ತೀರಾ ಸಿನಿಮಾದಲ್ಲಿ ಈ ಪಾತ್ರಕ್ಕೆ?
ಈ ಸಿನಿಮಾದಲ್ಲಿ ನಾವು ಕ್ರಿಕೆಟ್ ಪ್ಲೇಯರ್ಸು, ರಣಜಿಗೆ ಸೆಲೆಕ್ಟ್ ಆಗಬೇಕು ಅಂತ ಆಡ್ತಾ ಇರ್ತೀವಿ.
ಹ್ಞೂ,
ನಾನು ಸೆಲೆಕ್ಟ್ ಆಗಲ್ಲ, ಸರ್ ಸೆಲೆಕ್ಟ್ ಆಗ್ತಾರೆ.
ಓಕೆ.
ಹಿಂಗೆ ಟ್ರೈನಿಂಗ್ ಆಡಬೇಕಾದಾಗ ಅವ್ರಿಗೆ ಸಡನ್ನಾಗಿ ಫ್ರ್ಯಾಕ್ಚರ್ ಆಗುತ್ತೆ.
ಹಾಂ ಹಾಂ
ಫ್ರ್ಯಾಕ್ಚರ್ ಆದಾಗ ಅವ್ರಿಗೆ ಯಾವ್ದಾದ್ರು ಫಿಸಿಯೋಥೆರಪಿ ಯಾರು ಇದ್ದರೆ ಕರೀರಿ ಅಂತಂದಾಗ ಮೇಡಮ್ಮು ಬರ್ತಾರೆ.
ಹಾಂ. ಇವ್ರು ಡಾಕ್ಟ್ರೇ ಅವರು?
ಸ್ಟೋರಿನೇ ಹೇಳ್ಬೇಡಿ.
ಇಲ್ಲ, ಇವ್ರು ಡಾಕ್ಟ್ರಾ?
ಅಲ್ಲ, ಮೇಡಮ್ ಬರ್ತಾರೆ.
ಹಾಂ, ಓಕೆ.
ಆ ಬರೋ ಟೈಮಲ್ಲಿ
ಜಸ್ಟ್ ಒಂದು, ಓಕೆ, ಜಸ್ಟ್ ಒಂದು ಟಚ್ ಅಷ್ಟೇ, ಮುಗೀತು ಅಲ್ಲಿಗೆ. ಓಕೆ, ಅಲ್ಲಿ ಸರಿಯಾಗುತ್ತೆ.
ಅದಕ್ಕೆ ಸರಿ ಹೋಗುತ್ತೆ, ಪೈನ್ ಎಲ್ಲ ಮಾಯ ಆಗುತ್ತೆ, ಮತ್ತೆ ನೋವು ಕಾಣಿಸ್ಕೊಳ್ಳೋದೇ ಇಲ್ಲ ಈ ಥರ.
ಹಾಂ, ಓಕೆ. ಓ, ಇದು ಒನ್ ಲೈನ್ ಸ್ಟೋರಿನೇ ಹೇಳಿದ್ರಲ್ಲ ಇವರಿಗೆ.
ಅದೇ
ಓ ಹಾಗೆ. ಆಮೇಲೆ ಇನ್ನೇನಾಗುತ್ತೆ ನೆಕ್ಸ್ಟು?
ಅಲ್ಲ ಸರ್, ಹಂಗಾರೆ ಪೂರ್ತಿ ಕಥೆನೇ ಹೇಳ್ಬೇಕಾಗತ್ತೆ
ಓಕೆ, ಅದೇ ನಿಮ್ಮದು ಹೇಗೆ ಅವ್ರ ಜೊತೆಗೆ ಯಾವ ಥರ ಕಾಂಬಿನೇಷನ್ ಇರುತ್ತೆ? ಅವರು ಓಕೆ, ಅಲ್ಲಿ ಅವರಿಗೆ ಗಾಯ ಆಯಿತು ಬಂದರು, ನೀವೇನು ಮಾಡ್ತೀರಾ ಮಧ್ಯದಲ್ಲಿ?
ಸರ್. ಇವರಿಬ್ಬರು ಲವ್ ಮಧ್ಯ ನಾನು ಅದನ್ನ ಬಿಡ್ಸೋದಕ್ಕೆ ಟ್ರೈ ಮಾಡ್ತಿರ್ತೀನಿ ಸರ್.
ನೀವು ಸೇತುವೆ ಅಲ್ಲ.
ಯಾಕೆಂದರೆ ಇಷ್ಟ ಇರಲ್ಲ. ಯಾಕೆಂದರೆ
ಇಲ್ಲ ಇಲ್ಲ ಇಲ್ಲ, ಸೇತುವೆ ಅಲ್ಲ.
ಹಾಂ, ಓಕೆ. ನೀವು ಅವ್ರನ್ನ ಲವ್ ಮಾಡ್ತಿರ್ತೀರಾ ಮತ್ತೆ?
ಇಲ್ಲ ಸರ್, ಅಂದರೆ ಇವರಿಬ್ಬರಿಗೂ ಬ್ರೇಕಪ್ ಮಾಡ್ಸೋಣ ಅಂತಲೇ ಟ್ರೈ ಮಾಡ್ತಿರ್ತೀನಿ.
ಅದೇ ಯಾಕೆ?
ಅಂದರೆ ಈಗ ಆಲ್ರೆಡಿ ಏನಂತಂದರೆ ಇವನು ಹುಡುಗಿ ವಿಷಯದಲ್ಲಿ ತುಂಬ ತಗಲಾಕೊಂಡು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾ ಇರ್ತಾನೆ.
ಹಾಂ,
ಮನೇಲಿ ಅವ್ರ ಅಪ್ಪ ತುಂಬ ಸ್ಟ್ರಿಕ್ಟು, ಲವ್ ಅಂದರೆ ಆಗಲ್ಲ ಈ ಥರ ಅಪ್ಪ.
ಹ್ಞೂ, ಓಕೆ, ಹ್ಞೂ,
ಇವರು ಈ ಗ್ಯಾಪ್ಗಳಲ್ಲಿ ಇವರಿಬ್ಬರು ಲವ್ ಮಾಡಿಕೊಂಡು ನನ್ನ ತಲೆಗೆಲ್ಲಿ ತಂದ್ಬಿಡ್ತಾರೋ, ಇವರಪ್ಪ ನನಗೇನು ಮಾಡ್ಬಿಡ್ತಾರೋ ಅನ್ನೋ ಭಯದಲ್ಲಿ ನಾನು ಇರ್ತೀನಿ.
ಬಟ್ ನಿಮ್ಮ ಸೀಕ್ರೆಟ್ ಲವ್ ಆ ಥರ ಏನಿಲ್ಲ ಅವ್ರ ಮೇಲೆ?
ಏನಿಲ್ಲ, ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಅದೇನಿರಲ್ಲ. ಓಕೆ. ಸೊ ಹೆಂಗಿತ್ತು ಓವರ್ ಆಲ್ ಸಿನಿಮಾ ಎಕ್ಸ್ಪೀರಿಯನ್ಸ್ ನಿಮಗೆ? Because layers ಇದೆ ಅಂತ ಅನ್ನಿಸ್ತಾ ಇದೆ ಟ್ರೈಲರ್ ನೋಡುವಾಗ. ಸಾಕಷ್ಟು ಎಮೋಷನಲ್ ಕೆಲವೊಂದಷ್ಟು ಬ್ಲಾಕ್ಸ್ನ ತೋರಿಸಿದ್ದಾರೆ ಟ್ರೈಲರಲ್ಲಿ. ರೊಮ್ಯಾಂಟಿಕ್ ಆ್ಯಂಗಲ್ ಇದೆ, ಅಳ್ತಾ ಇರೋ ಸೀನು ಕೂಡ ಇದೆ. ಅಂದರೆ ಆರೋಹಿ ನಾರಾಯಣ್ ಕೂಡ ಇದ್ದಾರೆ ಆ್ಯಕ್ಚುಲಿ ಈ ಸಿನಿಮಾದಲ್ಲಿ.
ಯಾ,
ನಿಮ್ಮಿಬ್ಬರಿಗೂ ಈಕ್ವಲ್ ಆಗಿ ಶೇರ್ ಆಗಿದೆ ಸ್ಕ್ರೀನ್ ಸ್ಪೇಸ್, ಮತ್ತು ಎಷ್ಟು ಗಟ್ಟಿತನ ಇದೆ ನಿಮ್ಮ ಪಾತ್ರಕ್ಕೆ ಈ ಸಿನಿಮಾದಲ್ಲಿ?
ನಾನು ಆ್ಯಕ್ಚುಲಿ ಸಿನಿಮಾದಲ್ಲಿ ಫಿಸಿಯೋಥೆರಪಿಸ್ಟ್ ಪಾತ್ರ ಪ್ಲೇ ಮಾಡ್ತಾಯಿದ್ದೀನಿ. ಸೊ
ನೋಡಿ, ಕತೆ ಅವ್ರು ಮುಂದುವರಿಸ್ತಾ ಇದ್ದಾರೆ. ಹಾಂ, ಹೇಳಿ ಹೇಳಿ.
ಇದರಲ್ಲಿ ಕ್ರಿಕೆಟ್ ಕಂಟೆಂಟ್ ಇದೆ. ಸೊ ಅದಕ್ಕೆ ನಾನು ಫಿಸಿಯೋಥೆರಪಿಸ್ಟ್ ಪಾತ್ರ ಪ್ಲೇ ಮಾಡ್ತಾಯಿದ್ದೀನಿ.
ಓಕೆ.
ಪ್ರೊಫೆಷ್ನಲಿ ಫಿಸಿಯೋಥೆರಪಿಸ್ಟ್, ಬಟ್ ಕಥೆಯಲ್ಲಿ ಪರ್ಸ್ನಲಾಗಿ ಹುಡುಗಿ ಬಂದರೆ I am a very girl next door, homely, bubbly ಥರ ಕ್ಯೂಟ್ ಆಗಿರೋ ಹುಡುಗಿ.
ಹಾಂ
And it's a bilingual movie.
ಹಾಂ.
ಕನ್ನಡದಲ್ಲೂ ಶೂಟ್ ಮಾಡಬೇಕಿತ್ತು, ತೆಲುಗುದಲ್ಲೂ ಶೂಟ್ ಮಾಡಬೇಕಿತ್ತು.
ತೆಲುಗಲ್ಲೂ ನೀವೇ ಡಬ್ ಮಾಡಿದ್ದೀರಾ ಹೇಗೆ?
ಇಲ್ಲ, ನಾನು ಕನ್ನಡದಲ್ಲೂ ಮಾಡಿಲ್ಲ, ತೆಲುಗುದಲ್ಲೂ ಮಾಡಿಲ್ಲ.
ಕನ್ನಡದಲ್ಲೂ ಮಾಡಿಲ್ಲ. ಬಟ್ ಹುಬ್ಬಳ್ಳಿ ಹುಡುಗಿ ನೀವು.
ಹುಬ್ಳಿ ಹುಡುಗಿ ನಾನು ಮಾಡ್ತೀನಿ ಅಂತ ಹೇಳ್ತೀನಿ, ಬಟ್ ಮಾಡಿಸಲ್ಲ ಅವರು, ನಂಬಿಕೆ ಇಲ್ಲ.
ಹಾಂ, ಓಕೆ, ನಂಬಿಕೆ ಇಲ್ಲ ಅವ್ರಿಗೆ. ಓಕೆ
ಬಟ್ ನನ್ನ ಕನ್ನಡ ತುಂಬ ಇಂಪ್ರೂವ್ ಆಗಿದೆ. ಅಂದ್ರೆ ಹುಬ್ಳಿ ಕನ್ನಡ ಅಲ್ಲ, ಆವಾಗ ಸ್ಲ್ಯಾಂಗ್ ಬೇರೆ ಆಗಿಬಿಡುತ್ತೆ.
ಓಕೆ. ಹ್ಞೂ.
ಬಟ್ ಇವಾಗ ಇವಾಗ ಚೆನ್ನಾಗಿ ಮಾತಾಡ್ತಾ ಇದ್ದೀನಲ್ಲ ಇವಾಗ, ಬ್ಯಾಂಗ್ಳೂರ್ ಸ್ಲ್ಯಾಂಗ್ ಥರ.
ಓಕೆ, ಮಾತಾಡ್ತಿದ್ದೀರ ಅಫ್ಕೋರ್ಸ್. ಬಟ್ ನಾನು ನಿಮ್ಮ 100%. ಬಟ್ ನಾನು ಇನ್ಸ್ಟಾಗ್ರಾಮ್ ನೋಡುವಾಗ ನಿಮ್ದು ಜಾಸ್ತಿ ತಮಿಳ್ ಸಿನಿಮಾದ ಪೋಸ್ಟ್ ಎಲ್ಲ ನೋಡಿದೆ.
ಹಾಂ, ತಮಿಳಿಯನ್ ಅಂತ, ತಮಿಳಿಯನ್ ಅಂತ ಅನ್ಕೊಂಡು.
ಫಸ್ಟ್ ಅಂದ್ಕೊಂಡೆ ಯಾವುದೋ ಕಲಕೇರಿ, ಮೋಸ್ಟ್ಲಿ ಯಾವುದೋ ಸಮ್ ತಮಿಳ್ ಹುಡುಗಿ ಇರಬೇಕು ಇವರು ಅಂತ. ಆಮೇಲೆ ಅಲ್ಲಿ ಎಲ್ಲೋ ಒಂದು ಕಡೆ ನೋಡಿದೆ ಹುಬ್ಬಳ್ಳಿ ಮೂಲದ, ಲೈಕ್ ಅಂದರೆ Jahnvika Kalaker ಅಂತ.
ಯಾ ಯಾ
ಅವಾಗ ಹೋಗಿ ಕನ್ಫರ್ಮ್ ಆಯಿತು, ಮೋಸ್ಟ್ಲಿ ಇವ್ರು ತಮಿಳೆಲ್ಲ ಮುಗಿಸಿ ಇಲ್ಲಿಗೆ ಬರ್ತಿದ್ದಾರೆ ಅಂತ ಅಂದ್ಕೊಂಡೆ.
ಇಲ್ಲ, ಕನ್ನಡದಿಂದ ತಮಿಳಿಗೆ ಹೋದೆ, ಮತ್ತೆ ಕನ್ನಡ ಮಾಡ್ತಾಯಿದ್ದೀನಿ.
ಆಮೇಲೆ ಮತ್ತೆ ಗೊತ್ತಾಯಿತು. ಹ್ಞೂ ಹ್ಞೂ. ಓಕೆ, ಹಾಂ, ಸೂಪರ್.
ಇವಾಗ ತೆಲುಗುಗೆ ಹೋಗ್ತಾ ಇದ್ದೀವಿ. ಯಾ
ಸೊ ಹಿಂದಿ ಕೂಡ ಮಾಡ್ತಾ ಇದ್ದೀರಾ ಜೊತೆಗೆ?
ಯಾ ಹಿಂದಿ ಒಂದು ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ, ಅದು ಪೋಸ್ಟ್ ಪ್ರೊಡಕ್ಷನಲ್ಲಿದೆ.
ಹಾಂ. ಹ್ಞೂ. ಸೊ ಈ ಸಿನಿಮಾ ನಿಮ್ಮ ಪಾತ್ರ ಅಂದರೆ ಓವರ್ ಆಲ್ ಅಂದರೆ ಇಷ್ಟು ಸಿನಿಮಾ ಜರ್ನಿಯಲ್ಲಿ ಆಲ್ಮೋಸ್ಟ್ ಈಗ 4-5 ಫಿಲಮ್ಸ್ ಇನ್ಕ್ಲೂಡಿಂಗ್ ತಮಿಳು, ತೆಲುಗು ಆಗ್ತಾ ಇದೆ. ತಮಿಳ್ ಕೂಡ ರಿಲೀಸ್ ಆಗಲಿಲ್ಲ ಇನ್ನು, ವೇಟಿಂಗ್ ಆಗಿದೆ, ರಿಲೀಸ್ ಆಗಿದೆ.
ತಮಿಳ್ ರಿಲೀಸ್ ಆಗಿದೆ, ತಮಿಳ್ ರಿಲೀಸ್ ಆಗಿದೆ, ಆಗಬೇಕು.
ಓಕೆ, ಹಿಂದಿ ರಿಲೀಸ್ ಆಗಬೇಕಷ್ಟೇ, ತೆಲುಗು ಕೂಡ ಆಗಬೇಕು.
ಯಾ,
ಈ ಸಿನಿಮಾದ ಪಾತ್ರ ಎಷ್ಟು ಸ್ಪೆಷಲ್, ನಿಮ್ಮ ಕರಿಯರ್ಗೆ ಇದು ಯಾವ ರೀತಿ ಪ್ಲಸ್ ಆಗುತ್ತೆ ಈ ಪಾತ್ರ?
ದಿಸ್ ಪಾತ್ರ ನನಗೆ ತುಂಬ ಸ್ಪೆಷಲ್.
ಹ್ಞೂ.
ಏನಕ್ಕಂದರೆ the team is like <laughs> ಈ
this ಪಾತ್ರ ಅನ್ಕೊಳ್ಳಿ. ಹಾಂ, ಓಕೆ. ಹಾಂ,
ಪಾತ್ರ ನಂಗೆ ತುಂಬ ಸ್ಪೆಷಲ್. ಏನಕ್ಕಂದರೆ ಫುಲ್ ಟೀಮ್ ನನಗೆ ಒಂಥರ ಫ್ಯಾಮ್ಲಿ ಥರ ಇತ್ತು.
ಹ್ಞೂ. ಫುಲ್ ಟೀಮ್. ಹಾಂ, ಹೇಳಿ.
ಇಡೀ ಟೀಮ್,
ಇಡೀ ತಂಡ.
ಇಡೀ ತಂಡ.
ಇಡೀ ತಂಡ, ಇಡೀ
ಹಾಂ ಸರ್, ಕನ್ನಡ ಸ್ವಲ್ಪ ಹೇಳ್ಕೊಡಿ ಅವ್ರಿಗೆ.
ಹಾಂ,
ಸರ್ ನನ್ನ ಕನ್ನಡ ಬರುತ್ತೆ,
ಇಂಗ್ಲೀಷ್ ಬಂದರೆ ಕನ್ನಡ ಸ್ವಲ್ಪ ಅಲ್ಲಿ.
ಅಲ್ಲ, ಅವ್ರು ಕನ್ನಡ ತುಂಬ ಚೆನ್ನಾಗಿ ಮಾತಾಡ್ತಾರೆ ಸರ್.
ಹಾಂ
ಹಾಂ, ಓಕೆ. ಅಲ್ಲ, ಅಕಸ್ಮಾತ್ ಈಗ ಮಾತಾಡುವಾಗ ಇಂಗ್ಲೀಷ್ ಬಂದರೆ ಸ್ವಲ್ಪ ಕನ್ನಡ ನೀವು ಅದನ್ನು ತರ್ಜುಮೆ ಮಾಡಿ, ಆಯಿತಾ?
ಹಾಂ,
ತರ್ಜುಮೆ ಅಂದರೆ ಹಾಂ ಹಾಂ, ಟ್ರಾನ್ಸ್ಲೇಟ್ ಮಾಡಿ.
ಕರೆಕ್ಟ್ ಮಾಡಿ.
Translate,
I didn't know this, ನನಗೆ ಈ ವರ್ಡೇ ಗೊತ್ತಿರಲಿಲ್ಲ.
ಹಾಂ, ಟ್ರಾನ್ಸ್ಲೇಷನ್ ಅಂದರೆ ತರ್ಜುಮೆ.
ಅದು ಅಚ್ಚ ಕನ್ನಡದ ಸ್ವಚ್ಛ ಪದ.
ಹಾಂ ಹಾಂ, ಹೇಳಿ.
ಇಡೀ ತಂಡ ನನಗೆ ಕುಟುಂಬ ಥರ ಇತ್ತು.
ಹಾಂ ಹಾಂ
ಒಂದೇ ಕುಟುಂಬದ ಥರ ಇದ್ವಿ ಸರ್.
ಒಂದೇ ಕುಟುಂಬ ಥರ ಇದ್ವಿ ನಾವೆಲ್ಲ.
ಹಾಂ
ನಾಟ್ಯ ಸರು, Aniissh ಸರು, ಆಮೇಲೆ ರಾಜೀವ್ ಸರ್.
ಹಾಂ
ರಾಜೀವ್ ಸರ್ ಅಂತೂ ನಮಗೆ ತಿನ್ನೋಕ್ಕೆ ತರ್ತಾಯಿದ್ರು.
ಹಾಂ
Every day crab, fresh prawns, chicken, mutton every day ತಿನ್ನೋದು.
Every day.
Every ದಿನ
Every day, every day,
ಅದು ಚೇಂಜ್ ಮಾಡ್ಬೇಕು ಸರ್ ನೀವು ಎವ್ರಿ ಡೇ ಅನ್ನೋದನ್ನ.
ದಿನಾಗ್ಲೂ.
ದಿನ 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 ತೊಗೊಂಬರ್ತಿದ್ರು, ತೊಗೊಂಬರ್ತಾಯಿದ್ರು.
ಹಾಂ, ಓಕೆ. ಹಾಂ, ಆಮೇಲೆ?
ಸೊ ದಿನ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಸಣ್ಣ ಇದ್ವಿ.
ಹಾಂ, ಸಣ್ಣ ಇದ್ವಿ ನೋಡಿ, ಅವ್ರಿಗೆ ಅವರೇ ಗೌರವ ಕೊಟ್ಕೊಳ್ತಾರೆ ಅವ್ರು ಆ್ಯಕ್ಚುಲಿ.
ಸರ್ ತಿನ್ನಿಸಿ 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 ಬರ್ತಾ
ಹಾಂ, ಹೇಳಿ.
ಸಣ್ಣ ಇದ್ವಿ, ಅಂದರೆ
ಹಾಂ, ಸಣ್ಣ
ಸಣ್ಣ ಇದ್ದೆ.
ಸಣ್ಣ ಇದ್ದೆ.
ಇದ್ದೆ. ಹಾಂ, ಹೇಳಿ.
ಸರ್, ನೀವು ಹೆಂಗೆ ಪೋಟ್ರೆ ಮಾಡ್ತಾ ಇದ್ದೀರಾ ಅಂದರೆ ಇವಾಗ ನನಗೆ ಕನ್ನಡನೇ ಬರಲ್ಲ ಅನ್ನೋ
ಹಾಂ, ಪೋಟ್ರೆ ಸ್ವಲ್ಪ ಹೇಳಿ ಸರ್.
ತೋರಿಸ್ತಾ ಇದ್ದೀರಾ ಅಂದರೆ
ಹಾಂ, ಕರೆಕ್ಟು.
ನೀವು ಹೆಂಗೆ ತೋರಿಸ್ತಾ ಇದ್ದೀರಾ ಅಂದರೆ ಇವಾಗ ನನಗೆ ಕನ್ನಡನೇ ಬರಲ್ಲ ಬರಲ್ಲ ಅನ್ನೋ ಥರ ತೋರಿಸ್ತಾ ಇದ್ದೀರಾ.
ಹಾಂ, ನಾವೇನು ಹೇಳಿಲ್ಲ, ನಾವು ಅದು ಬಂದಿರೋ ಇಂಗ್ಲೀಷ್ ಪದಗಳನ್ನು ಪಾಪ ಅವರು ತರ್ಜುಮೆ ಮಾಡ್ತಿದ್ದಾರೆ ಅಷ್ಟೇ.
ಹಾಂ, ಸ್ಟಾರ್ಟಿಂಗ್ ನಾವು ಎಲ್ಲ ನಾನು
ಹಾಂ, ಅಲ್ಲ, ಈಗ ಫಿಶ್ಶು, ಚಿಕನ್, ಮಟನ್ ಎಲ್ಲ ತಿಂದ್ರಿ. ಹಾಂ, ನೆಕ್ಸ್ಟ್
ಸ್ಟಾರ್ಟಿಂಗ್ ನಾನು ತುಂಬ ಮುಂಚೆ ಸಿನಿಮಾ ಶುರು ಆಗೋ ಮುಂಚೆ ನಾನು ತುಂಬ ಸಣ್ಣ ಇದ್ದೆ.
ಸ್ಟಾರ್ಟಿಂಗ್. ಹಾಂ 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 ಹಾಂ
ಬರ್ತಾ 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 ಒಂದು ಸ್ವಲ್ಪ ಸ್ವಲ್ಪ ಅರ್ಧ KG, 1 KG, 1 KG ಹಂಗೆ ಏರ್ತಾ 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 ಬಂತು.
ನೀವು ವೇಯಿಂಗ್ ಮೆಷಿನ್ ಕೂಡ ಕ್ಯಾರಿ ಮಾಡ್ತಾ ಇದ್ರಾ ಜೊತೆಗೆ ಸೆಟ್ಟಲ್ಲಿ ಹೇಗೆ?
ಇಲ್ಲ ಇಲ್ಲ, ಎವ್ರಿ ಡೇ ಬೆಳಗ್ಗೆ ಚೆಕ್ ಮಾಡ್ತೀನಿ.
ಓಕೆ. ಹಾಂ, next.
I don't ask me my weight.
ಹಾಂ ಸರ್, ಅದೇ ಹೇಳಿ.
So ಆ ಥರ
ಅದು ನೋಡಿ, ಇಂಗ್ಲೀಷಲ್ಲಿ ಹೇಳಿದ್ರು ಏನೋ ಒಂದು.
ನನ್ನ
ಹಾಂ,
ವಜ್ಜೆ.
ಅದೇ ಆಸ್ಕಿ ಮೈ ವೈಟ್ ಅಂತಂದ್ರು ಸರ್.
ನೀವು ಇಂಗ್ಲೀಷ್ ಟರ್ನ್ ಆಗ್ತಿದ್ರಲ್ಲ ಈಗ. ನನ್ನ ತೂಕ ಕೇಳಬೇಡಿ ಇದ್ರು ಅವರು. ಹಾಂ, ಹೇಳಿ.
ತೂಕ ಕೇಳಬೇಡಿ ಅಂದರು.
ನನ್ನ ತೂಕ ಕೇಳ,
ಓಕೆ, ನಂಗೆ ಅದು ಐಡಿಯಾ ಇರಲಿಲ್ಲ, ಬಟ್ ಇವಾಗ ಹೇಳಿ.
ಹುಡುಗಿಯರಿಗೆ ತೂಕ ಕೇಳಬಾರ್ದು.
ಓಕೆ.
ಯಾ, ಸೊ ಅದಾದಮೇಲೆ ಏನು ಹೇಳ್ತಾ ಇದ್ದೆ ನಾನು?
ಹಾಂ,
ರಾಜೀವ್ ಸರ್.
ಅದೇ ನೀವು ಚಿಕನ್, ಮಟನ್, ಫಿಶ್ ಎಲ್ಲ ತಿಂದ್ರಿ ಆ್ಯಕ್ಚುಲಿ. ಹಾಂ
ಇಡೀ ತಂಡ ತುಂಬ ಫ್ಯಾಮ್ಲಿ, ತುಂಬ ಕುಟುಂಬ ಥರ ಇತ್ತು.
ಹಾಂ,
ಸೊ ನಾವು ಶೂಟಿಂಗ್ ಮಾಡಿದ್ರು ಮಾಡದೇ ಇರೋ ಥರ ಇತ್ತು.
ಅದು ಹೆಂಗೆ ಅದು?
ಮಾಡ್ತಾ ಇದ್ರು ಮಾಡದೇ ಇರೋ ಥರ ಇತ್ತು.
ಹಾಂ, ಅದು ಹೆಂಗೆ ಅಂತ
ಯಾಕಂದರೆ ನಾವು ಅದನ್ನು ತುಂಬ ಹಿಂಗೆ ಖುಷಿ,
ಅಂದರೆ ನಿಮಗೆ ಕ್ಯಾಮ್ರಾ ಇಟ್ಟಿದ್ದೇ ಗೊತ್ತಾಗ್ತಿರ್ಲಿಲ್ಲ.
ಕ್ಯಾಮ್ರಾ ಇರ್ತಿತ್ತು, ಬಟ್ ನಾವು ನ್ಯಾಚುರಲ್ ಆಗಿ ಹೆಂಗೆ ಇರ್ತಾಯಿದ್ವಿ.
ನ್ಯಾಚುರಲ್,
ಸ್ವಾಭಾವಿಕವಾಗಿ,
ಸ್ಟಾಪ್, ಸ್ವಾಭಾವಿಕ,
ನೈಜವಾಗಿ.
ನೈಜವಾಗಿ
ನೈಜವಾಗಿಯೇ ಇರ್ತಾಯಿದ್ವಿ.
ಹಾಂ,
ಒಂದು ಸ್ವಲ್ಪನೂ ನಾವು ಆ್ಯಕ್ಟಿಂಗ್
ಮಾಡ್ತಿರ್ಲಿಲ್ಲ. ಅಫ್ಕೋರ್ಸ್, ಅದಕ್ಕೆ ನಾನು ಹೇಳಿದ್ದು ಅವ್ರದ್ದು ರಿಯಲ್ ಲೈಫ್ ಲವ್ ಸ್ಟೋರಿಗೆ ತುಂಬ ಕನೆಕ್ಟ್ ಆಗುತ್ತೆ ಇದು. ಅದಕ್ಕೆ ಅವ್ರು ನೈಜವಾಗಿ ಇದ್ದಿದ್ದು ಸೆಟ್ಟಲ್ಲಿ.
ಅಂದರೆ ಆ್ಯಕ್ಟಿಂಗ್ ಥರ ಇರ್ತಾ ಇರಲಿಲ್ಲ ಅಷ್ಟು. ನಮಗೆ Aniissh ಸರ್ ತುಂಬ ಪ್ರಿಪ್ರೇಷನ್ ಮಾಡಿಸಿ ಅವರೇ ನಮಗೆ ಆ್ಯಕ್ಟಿಂಗ್ ಮಾಡಿ ತೋರಿಸ್ತಾಯಿದ್ರು.
ಹಾಂ,
ತೆಲುಗು ಕನ್ನಡ ತುಂಬ ಡಿಫಿಕಲ್ಟ್ ಆಗಿರ್ತಾಯಿತ್ತು. ಇವಾಗ ಸೇಮ್ ಸೀನ್ ನಾವು ಕನ್ನಡದಲ್ಲಿ ಮಾಡ್ತಾಯಿದ್ವಿ, ಅದೇ ಸೇಮ್ ಎಕ್ಸ್ಪ್ರೆಷನ್ಸ್, ಅದೇ ಸೇಮ್ ಎಲ್ಲ
ಎಕ್ಸ್ಪ್ರೆಷನ್. ಹಾಂ, ಹೇಳಿ ಸರ್.
ಭಾವನೆಗಳು.
ಭಾವನೆ.
ಭಾವನೆ, ಅದೇ ಭಾವನೆಗಳು ಇಟ್ಕೊಂಡು, ಅದೇ ಮುಖ ಭಾವನೆಗಳು ಇಟ್ಕೊಂಡು ನಾವು ಅದೇ ಸೇಮ್ ಮಾಡಬೇಕಿತ್ತು.
ಹಾಂ ಹಾಂ,
ಕನ್ಫ್ಯೂಷನ್ ಏನಾಗುತ್ತೆ ಅಂದರೆ ಸರ್, ಈಗ ಒನ್ ಟೇಕು ಕನ್ನಡದಲ್ಲಿರುತ್ತೆ, ಸೇಮ್ ಟೇಕು ಇಮಿಡಿಯೇಟು ತೆಲುಗು ಮಾಡ್ತಾರೆ.
ಹಾಂ. ಹ್ಞೂ. ಓಕೆ.
ಇವಾಗ ಕನ್ನಡದಲ್ಲಿ ಈ ಕಡೆ ಕೈ ಎತ್ತಿದ್ನ ಅನ್ನೋದು ಮೈಂಡಲ್ಲಿ ಇಟ್ಟಿರ್ತೀವಿ, ಇಲ್ಲ ಈ ಕಡೆ ಕೈ ಎತ್ತಿದ್ವಿ ಏನೋ ಒಂದು ಮೂಮೆಂಟ್ಗಳಲ್ಲಿ ಮಾಡಿರ್ತೀವಿ.
ಹ್ಞೂ.
ಸೇಮ್ ಅದೇ ಎಕ್ಸ್ಪ್ರೆಷನ್ನು ವಿತ್ ಬಾಡಿ ಲ್ಯಾಂಗ್ವೇಜ್ ಸಮೇತ ತೆಲುಗುಲ್ಲಿ ಮಾಡಬೇಕು. ಅದು ಟಾಸ್ಕ್ ಅಂತ ಮೇಡಮ್ ಹೇಳ್ತಾ ಇರೋದು.
ಓಕೆ.
ಸಿ, ಅವರು ಯೂಸ್ ಮಾಡಿದ್ರೆ ತಾನೇ ಇವಾಗ ಎಕ್ಸ್ಪ್ರೆಷನ್ನು, ಬಾಡಿ ಲ್ಯಾಂಗ್ವೇಜು.
ಅಲ್ಲ, ಅದು ಅವ್ರದ್ದು ಆ್ಯಕ್ಚುಲಿ ನಿಮ್ಮದು ಎಕ್ಸ್ಪ್ಲೈನ್ ಮಾಡೋಕೆ ಪಾಪ ಅವರು ಅದನ್ನು ಹೇಳಿದ್ರು ಅಷ್ಟೇ. ಈಗ ನಿಮ್ದಾದರೆ ಸ್ವಲ್ಪ ಕಟ್ ಕಟ್ ಆಗ್ತಿತ್ತು, ಇವಾಗ ನಮ್ಗೆ ಕರೆಕ್ಟ್ ಪಿಕ್ಚರ್ ಸಿಗ್ತಿರ್ಲಿಲ್ಲ ಏನು ಎಕ್ಸಾಕ್ಟ್ಲಿ ಹೇಳಕ್ಕೆ ಹೊರಟಿದ್ದಾರೆ ಅಂತ. In a way is helping you actually.
ಅದೇ ತುಂಬ Difficult ಆಗ್ತಿತ್ತು.
ಡಿಫಿಕಲ್ಟ್ ಆಗ್ತಾಯಿತ್ತು,
ಕಠಿಣ ಆಗ್ತಾ ಇತ್ತು.
ನಮಗೂ ಡಿಫಿಕಲ್ಟ್ ಆಗ್ತಿತ್ತು ಅರ್ಥ ಮಾಡ್ಕೊಳಕ್ಕೆ, ಅದಕ್ಕೆ ಅವ್ರು ಅರ್ಥ ಮಾಡಿಸಿದ್ರು.
ಸೊ ಯಾ,
ಹಾಂ, ನಾನು ನಿಮ್ಮ ಇಡೀ ಒಂದು ಫಿಲ್ಮೋಗ್ರಫಿಯಲ್ಲಿ ಈ ಸಿನಿಮಾದಿಂದ ನಿಮಗೆ ಯಾವ ರೀತಿ ಪ್ಲಸ್ ಆಗುತ್ತೆ ಮುಂದಿನ ಆಪರ್ಚುನಿಟಿಗಳಿಗೆ, ಯಾವ ರೀತಿ ಈ ಒಂದು ಪಾತ್ರ, ಈ ಒಂದು ಸಿನಿಮಾ ಹೆಲ್ಪ್ ಆಗುತ್ತೆ ಅಂತ ನನ್ನ ಆ್ಯಕ್ಚುಯಲ್ ಪ್ರಶ್ನೆ ಇದ್ದಿದ್ದು. ನೀವು ಚಿಕನ್ ತಿಂದ್ರಿ, ಮಟನ್ ತಿಂದ್ರಿ, ಫಿಶ್ ತಿಂದ್ರಿ, ಆಮೇಲೆ ಫ್ಯಾಮಿಲಿ ಥರ ಇದ್ರಿ, ಕ್ಯಾಮ್ರಾ ಇಟ್ಟರು ಇಲ್ಲದೇ ಇರೋ ಥರ ಇತ್ತು, ಆ್ಯಕ್ಟಿಂಗ್ ಮಾಡಿದ್ರು ಮಾಡದೇ ಇರೋ ಥರ ಇತ್ತು. ಹಾಂ
ಅಲ್ಲ ಅಲ್ಲ ಸರ್, ಅವರು ಏನು ಹೇಳಕ್ಕೆ ಹೊರಟಿದ್ದಾರೆ ಅಂದರೆ ಎಕ್ಸ್ಪೀರಿಯನ್ಸ್ ಯಾವ ಥರ ಅಂದರೆ, ಈಗ ಕನ್ನಡ ತೆಲುಗು ಎರಡು ಲ್ಯಾಂಗ್ವೇಜ್ ಮಾಡಿರೋದ್ರಿಂದ
ಹಾಂ ಹಾಂ ಹೇಳಿ ಸರ್ ಪ್ಲೀಸ್. ಹಾಂ ಹಾಂ ಹಾಂ
ಆ್ಯಕ್ಟಿಂಗ್ ವೈಸು ತುಂಬ ಇಂಪ್ರೂವ್ ಆಗೇ ಆಗುತ್ತೆ, ನಟನೆ ಇಂಪ್ರೂವ್ ಆಗುತ್ತೆ, ಆಮೇಲೆ ತುಂಬ ಈಸಿ ಆಗುತ್ತೆ ನೆಕ್ಸ್ಟು ಅವ್ರಿಗೆ ಸರಳ ಆಗುತ್ತೆ ಮುಂದಿನ ಸಿನಿಮಾಗಳೆಲ್ಲ ಮಾಡೋದಕ್ಕೆ ಅಂತ ಮೇಡಮ್ ಹೇಳ್ತಾ ಇದ್ದಾರೆ.
ನಟನೆ, ಓಕೆ. ಹಾಂ, ತುಂಬ ಸರಳ ಆಗುತ್ತೆ. ಓಕೆ. ಹಾಂ, ಕರೆಕ್ಟ್. ಓಕೆ, ಅದೇನಾ ಅದನ್ನು ನೀವು ಹೇಳಬೇಕಾಗಿದ್ದಿದ್ದು.
ಹಾಂ, ಅದೇ ಹೇಳಿದ್ದು.
ಓಕೆ,
ನನ್ನ ಮನಸ್ಸಿನ ಭಾವನೆಗಳು ನಾಟ್ಯ ಸರ್ ತುಂಬ ಅರ್ಥ ಮಾಡ್ಕೊಂಡಿದ್ದಾರೆ.
ನನಗೆ ಆ್ಯಕ್ಚುಲಿ ಇವಾಗ ಅರ್ಥ ಆಯ್ತು ಅನೀಶ್ ಅವ್ರು ಯಾಕೆ ನಿಮ್ಮ ಹತ್ರ ಡಬ್ ಮಾಡಿಸಿಲ್ಲ ಅಂತ. ಎನಿವೇಸ್, ಸೊ ಇನ್ನು ಈಗ on a serious note, actually kissing scene actually ನಮಗೆ ಒಂದು ಟ್ರೈಲರಲ್ಲಿ ಬರುತ್ತೆ, ಯಾವ ಪರ್ಟಿಕ್ಯುಲರ್ ಸೆಗ್ಮೆಂಟಲ್ಲಿ ಅದು ಬರುತ್ತೆ?
ಯಾ.
ಆ್ಯಂಡ್ ಅಫ್ಕೋರ್ಸ್ ಈಗ ನೋಡೋರಿಗೆ ಅದೊಂಥರ ಏನೋ ಒಂದು, ಓ ಏನಪ್ಪ ಈ ಥರ ಎಲ್ಲ ಮಾಡಿದ್ದಾರೆ, ನೋಡೋಕೆ ಇಂಟ್ರೆಸ್ಟಿಂಗ್ ಒಂದು ಸೀನ್ ಆಗಿರ್ತದೆ.
ಹ್ಞೂ.
ಬಟ್ ಪರ್ಫಾರ್ಮ್ ಮಾಡುವಾಗ ಲಿಟ್ರಲಿ ಅದು ಹೇಗಿರುತ್ತೆ ಎಕ್ಸಾಕ್ಟ್ಲಿ ಅಂದರೆ, ಅಷ್ಟು ಜನ, ತುಂಬ ಜನ ಇರ್ತಾರೆ ಸೆಟ್ಟಲ್ಲಿ, it is just a scene, just like ನೀವೇನು ಬೇರೆ ಒಂದು ಅಳ್ತೀರಾ, ಇದು ಜಸ್ಟ್ ಕಿಸ್ಸಿಂಗ್ ಸೀನ್ ಅನ್ನೋದು ಕೂಡ ಒಂದು ಸೀನ್ ಅಷ್ಟೇ.
ಯಾ. ಸಿ, ಅದು ನೋಡೋಕ್ಕೆ ಹಿಂಗಿರುತ್ತೆ ಗೊತ್ತಿಲ್ಲ, ಬಟ್ ಶೂಟಿಂಗ್ ಮಾಡುವಾಗ ತುಂಬ ಫನ್ನಿಯಾಗಿರುತ್ತೆ.
ಹ್ಞೂ. ಓಕೆ.
ನಾವು ಮಾಡ್ತಾ ಇರ್ತೀವಿ, ಇಲ್ಲಿ ಕೆಳಗಡೆನೇ ಒಬ್ಬರು ಕಾರ್ಡ್ಬೋರ್ಡ್ ಇಟ್ಕೊಂಡು ಕೂತ್ಕೊಂಡಿರ್ತಾರೆ, ಇಲ್ಲಿ ಲೈಟ್ ಮ್ಯಾನ್ ಕೂತ್ಕೊಂಡಿರ್ತಾನೆ, ಅಲ್ಲೊಬ್ರು ಇರ್ತಾರೆ, ಇಲ್ಲೊಬ್ರು ಇರ್ತಾರೆ.
ಹಾಂ. ಹ್ಞೂ ಹ್ಞೂ.
ಸೊ ಅವಾಗ ಏನು ಆ್ಯಕ್ಟಿಂಗ್ ಅಷ್ಟೇ, ಅದು ಏನು ಆ ಥರ ಏನೂ ಅನಿಸಲ್ಲ ನೋಡುವಾಗ.
ಓಕೆ.
ಬಟ್ ಈ ಸಿನಿಮಾದಲ್ಲಿ ಅದು ನೋಡಿದಾಗ ಎಲ್ಲರೂ ಬೇರೆ ಸಿನಿಮಾದಲ್ಲಿ ನೋಡಿದಾಗ ವಾವ್ ಅಂತ ಹೇಳ್ತಾರೆ, ಈ ಸಿನಿಮಾದಲ್ಲಿ ಅಯ್ಯೋ ಅಂತ ಹೇಳ್ತಾರೆ, ಹಂಗಿದೆ.
ಹೌದಾ?
ಸಿಂಪಲ್ಲಾಗಿ ಹೇಳಬೇಕು ಅಂದರೆ ಸರ್, ಹೀರೋಯಿನ್ಗೆ ಹೀರೋ ಮೇಲೆ ಲವ್ ಆಗುತ್ತೆ, ಲವ್ ಆದಾಗ ಒಂದು ಕಿಸ್ ಆಗುತ್ತೆ ಅಷ್ಟೇ.
ಅಷ್ಟು ಕೆಟ್ಟದಾಗಿದೆ. ಹಾಂ ಹಾಂ, ಅಷ್ಟೇ ಅಷ್ಟೇ ಇದು.
ಸಿಂಪಲ್ಲಾಗಿ ತಗೊಳ್ಳೋಣ,
ಓ ಓಕೆ. ಬಟ್ ಬೇರೆಯವರಿಗೆ ನೋಡುವಾಗ ಅಯ್ಯೋ ಅನಿಸುತ್ತೆ,
ಹಾಂ,
ಬೇಜಾರಾಗುತ್ತೆ ಅಲ್ಲ?
ಬೇಜಾರಾಗುತ್ತಾ?
ಏನೋ ಒಂದು ಆಗುತ್ತೆ,
ಓಕೆ.
ಏನೋ ಒಂದು ಆಗುತ್ತೆ.
ಹಾಂ,
ಅದನ್ನು ಹೇಳ್ಬಿಟ್ರೆ ನೀವು ಮತ್ತೆ ಆಮೇಲೆ ಮಜಾ ಬರಲ್ಲ.
ಓಕೆ, ಹಾಗೆ. ಸೊ ಇಲ್ಲೇನು ಟ್ರಾನ್ಸ್ಲೇಷನ್ ಏನು ಬರಲಿಲ್ಲ, ಪರವಾಗಿಲ್ಲ ಅಲ್ಲ, it's ಓಕೆ, ಅವರೇ ಹೇಳಿದ್ರಲ್ಲ.
ಬರಲಿಲ್ಲ, ಪರವಾಗಿಲ್ಲ, ಅವ್ರು
ಓಕೆ. ಬಟ್ ಅಯ್ಯೋ ಅನಿಸುತ್ತೆ ಅಂದರು ನಮ್ಗೆ ಅದು ಅರ್ಥ ಆಗಿಲ್ಲ ಅದು ಯಾವ ಥರ ಅಂತ, ಬಟ್ ನೋಡೋಣ.
ಅದೇ ಅರ್ಥ ಆಗಬಾರ್ದು, ನೀವು ನೋಡಬೇಕು.
ಓಕೆ. ಸೊ ಇನ್ನು ಇವಾಗ ಪಾತ್ರದ ಆರ್ಕ್ ಅಂತ ಬರೋದಾದರೆ, ನಾನು ಹೇಳಿದೆ, ಆರೋಹಿ ನಾರಾಯಣ್ ಕೂಡ ಇದಾರೆ ಆ್ಯಕ್ಚುಲಿ ಈ ಫಿಲಮಲ್ಲಿ. ಅಂದರೆ ಏನು ನೀವು ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಆ ಥರ ಡಿವೈಡ್ ಆಗಿದೆಯಾ ಇಬ್ಬರು ಹೀರೋಯಿನ್ಸ್ ಅಥವಾ ಹೆಂಗೆ ಇದು?
ಇಲ್ಲ ಇಲ್ಲ
ಅಂದರೆ ನಿಮ್ಮ ಕಥೆ it will be driven by you ಅಥವಾ ಸುಮ್ಮನೆ ನೀವು ಕ್ಯಾರಿಕೇಚರ್ ಪಾತ್ರ, ನಾವು ಗೊತ್ತಲ್ಲ ಹೀರೋಯಿನ್ ಅಂತ ಒಬ್ರು ಇರಬೇಕು ಅಂತ ಸಾಕಷ್ಟು ಫಿಲಮಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ನಮಗೆ.
ಇಲ್ಲ ಇಲ್ಲ.
ನಿಮ್ಮ ಪಾತ್ರ ಎಷ್ಟು ಇಂಪಾರ್ಟೆನ್ಸ್ ಇರುತ್ತೆ ಈ ಫಿಲಮ್ದ ಸ್ಟೋರಿಗೆ ಅಂತ?
ಸೊ ಈ ಫಿಲ್ಮಲ್ಲಿ ನಾನಾಗಿರ್ಬೋದು, ಅನೀಶ್ ಸರ್ ಆಗಿರ್ಬೋದು, ನಾಟ್ಯ ಸರ್ ಆಗಿರ್ಬೋದು, ಆರೋಹಿ ಆಗಿರ್ಬೋದು, ರಾಜೀವ್ ಸರ್ ಆಗಿರ್ಬೋದು, ಎಲ್ಲರೂ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಇರ್ತಾರೆ.
ಹಾಂ. ಹ್ಞೂ, ಅರ್ಥ ಆಗಿಲ್ಲ, ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಅಂದರೆ?
ಎಲ್ಲರೂ ಪಾತ್ರಕ್ಕೂ ಈಕ್ವಲಿ
ಸಿನಿಮಾ ಶುರು ಆದಾಗಿಂದ ಮುಗಿಯೋವರೆಗೂ ಇರ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಓಕೆ. ಹ್ಞೂ
ಮುಗಿಯೋವರೆಗೂ ಇರ್ತೀವಿ.
ಹ್ಞೂ
ಎಲ್ಲರ ಪಾತ್ರಕ್ಕೂ ಸಮಾನವಾಗಿ ತೂಕ ಇದೆ,
ಅದರದೇ ಆದಂಥ ತೂಕ ಇದೆ.
ಓಕೆ. ಹಾಂ.
ಎಲ್ಲರಿಗೂ ಇಂಪಾರ್ಟೆನ್ಸ್ ಇದೆ.
ಹ್ಞೂ ಹ್ಞೂ. ಸರ್, ನೆಕ್ಸ್ಟ್ ಫಿಲಮದಲ್ಲೂ ನೀವೇ ಇರ್ತೀರಾ ಅವ್ರ ಜೊತೆಗೆ, ಅದೇ ಕಾಮಿಡಿಯನ್ ಆಗಿ ಈ ಥರ ಎಲ್ಲ ಸಪೋರ್ಟ್ ಮಾಡೋಕ್ಕೆ
ಸೊ
ಅಲ್ಲ, ಮುಂದೆ ಮುಂದೆ ಮಾಡ್ಕೊಂಡು ಹೋಗ್ತೀವಿ ಸರ್, ಜೊತೆಗೆ ಒಟ್ಟಿಗೆ ಆ್ಯಕ್ಟಿಂಗ್ ಮಾಡೋದ್ರಲ್ಲಿ.
ಹೇಗೆ? ಸರಿ. ಹಾಂ, ಪರ್ಮನೆಂಟ್ ಅಂದರೆ ಟ್ರಾನ್ಸ್ಲೇಟರ್ ಥರ ಇಟ್ಕೊಳ್ಬೋದು ನೀವು ಆ್ಯಕ್ಚುಲಿ. ಎಲ್ಲ ಇಂಟರ್ವ್ಯೂಸ್, ಪ್ರಮೋಷನಲ್ ಇಂಟರ್ವ್ಯೂಸ್ ಆ ಥರದ್ದೆಲ್ಲ.
ಓ ಮೈ ಗಾಡ್, ಅಯ್ಯೋ ದೇವರೇ.
ಹಾಂ, ಹುಬ್ಳಿ ಹುಡುಗಿ ಕನ್ನಡ ಹೆಂಗಿದೆ ನೋಡಿ.
ಹುಬ್ಳಿ ಹುಡುಗಿ. ನಾನು ಹುಬ್ಳಿ, ನಮ್ಮ ಭಾಷೆ ಮಾತಾಡಂದ್ರೆ ನಾ ಹೆಂಗೆ ಬೇಕಾದ್ರೆ ಮಾತಾಡ್ತೀನಿ.
ಮಾತಾಡಿ, ಹಾಗೆ ಮಾತಾಡಿ, ಹಾಗೆ ಮಾತಾಡಿ.
ಹಂಗೆ ಅದನ್ನೇ ಮಾತಾಡಿದ್ವಿ.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ ನಿಮ್ಮ ಭಾಷೆಯಲ್ಲಿ ಇವಾಗ ಕರೆಕ್ಟಾಗಿ.
ಅದು ಕನ್ನಡನ, ಆದ್ರೆ ನನ್ನ ಪಾತ್ರದ ಬಗ್ಗೆ ಏನು ಹೇಳಬೇಕು,
ಹಾಂ ಹಾಂ
ಆಗಲೇ ಹೇಳ್ದಂಗೆ ಒಂದು ಫಿಸಿಯೋಥೆರಪಿಸ್ಟ್ ಪಾತ್ರ ನಂದು.
ಹಾಂ.
ನನ್ಗೆ ಅನೀಶ್ ಸರ್ ಪಿಕ್ಚರ್ನಾಗ ಭಾಳ ಚಂದ ತೋರ್ಸಾರ, ಭಾಳ ಚಂದ ತೋರ್ಸಾರ.
ಓಕೆ.
ಸೊ ಎಲ್ಲ thanks Anish sir ಹೇಳ್ಬೇಕು ನಾನು.
ಹಾಂ. ಹ್ಞೂ
ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನನಗೆ ಭಾಳ ಇದು ಪ್ರಾಕ್ಟೀಸ್ ಮಾಡಿಸಿ ಎಲ್ಲ.
ಹ್ಞೂ.
ಕನ್ನಡ ಏನೋ ಮಾಡ್ತಿದ್ವಿ, ಬಟ್ ತೆಲುಗು ಡೈಲಾಗ್ಸ್ ನಾನು ಮುಂಚೆ ಏನೂ ಹೇಳಿಲ್ಲ, ತೆಲುಗು ಮಾತಾಡೋಕ್ಕೂ ಟ್ರೈ ಮಾಡಿಲ್ಲ.
ಹಾಂ,
ಇಲ್ಲಿ ಬ್ಯಾಂಗ್ಳೂರಲ್ಲಿ ಇದ್ದವರಿಗೆಲ್ಲ ತೆಲುಗು ಆಲ್ಮೋಸ್ಟ್ ಫ್ಯಾಮಿಲಿ ಇರ್ತಾರೆ, ಎಲ್ಲರಿಗೂ ಬರ್ತೈತಿ. ಬಟ್ ನನಗೆ ತೆಲುಗು ಮಾತಾಡ್ಬೇಕಂದ್ರೆ ನಾನು ಹುಬ್ಳಿ ಕಡೆ ಯಾರೂ ತೆಲುಗು ಮಾತಾಡಲ್ಲ, ಅಲ್ಲಿ ಸ್ವಲ್ಪ ಹಿಂದಿ ಫ್ಯಾಮಿಲಿಯರ್ ಆಕೈತಿ, ಹಿಂದಿ ಹಿಂದಿ ಮಾತಾಡ್ತಾರೆ.
ಹೌದು.
ಸೊ ತೆಲುಗು ಒಂದು ಸ್ವಲ್ಪ ಬರ್ತಿದ್ದಿಲ್ಲ ನಂಗೆ, ಬಟ್ ಅದು ಸ್ವಲ್ಪ ಡಿಫಿಕಲ್ಟ್ ಆಕಿತ್ತು. ನಾಟ್ಯ ಸರು ತೆಲುಗು ಬರ್ತೈತಿ ಅಂತ ಮೂವಿ ಒಳಗೆ ಸೇರ್ಕೊಂಡಿದ್ರು.
ಓ ಓಕೆ.
ಆಮೇಲೆ ರಿವೀಲ್ ಆಗೋದೇನಂದ್ರೆ ಸರ್ ತೆಲುಗು ಬರಂಗಿಲ್ಲ ಅಂತ.
ಬರಲ್ಲ. ಓಕೆ. ಹಾಂ,
ಸೊ ನಮಗೆಲ್ಲ ತುಂಬ ಡಿಫಿಕಲ್ಟ್ ಇತ್ತು. ಸೊ ಅನೀಶ್ ಸರ್ಗೆ ತುಂಬ ಪ್ರೆಷರ್ ಇತ್ತು ಎಲ್ರಿಗೂ ಕನ್ನಡ ಮಾಡಿಸ್.
ಒಳ್ಳೆ ಕಾಂಬಿನೇಷನ್. ಅವ್ರಿಗೆ ಕನ್ನಡ ಬರಲ್ಲ, ನಿಮ್ಗೆ ತೆಲುಗು ಬರಲ್ಲ.
ತೆಲುಗು
ಹಾಂ,
ನನಗ
ಅಲ್ಲ ಸರ್, ಹೋಗ್ತಾ ಹೋಗ್ತಾ ಕಲ್ತ್ಕೊಂಡ್ವಿ.
ಓಕೆ ಓಕೆ. ಹಾಂ, ಹಾಗೆ.
ನನಗೆ ಕನ್ನಡ ಬರ್ತೈತಿ, ತೆಲುಗು ಬರಲ್ಲ.
ಹಾಂ, ಓಕೆ.
ಈಗ ಕಲಿಯತ್ತೀನಿ.
ಈಗ ಎರಡು ಬರ್ತೈತಿ, ಕನ್ನಡ ತೆಲುಗು.
ಹಾಂ, ಅದೇ ನೋಡಿ ಇವಾಗ ಎಷ್ಟು ಚೆನ್ನಾಗಿದೆ ಅಲ್ವಾ? ಈಗ ಎಷ್ಟು ಚೆನ್ನಾಗಿದೆ, ಕರೆಕ್ಟಾಗಿದೆ ಇವಾಗ.
ಆದ್ರೆ ನಾ ಮಾತಾಡೋದು ನಿಮ್ಗೆ ಅರ್ಥ ಆಕೈತಿ?
ನಂಗೆ ಅರ್ಥ ಆಗ್ತಾಯಿದೆ.
ಅರ್ಥ ಆಗತ್ತಾ?
ಅರ್ಥ ಏನು ಅರ್ಥ ಆಗುತ್ತೆ ಹಾಗೆ. ಸೊ ಈಗ ನೀವು ಕಿಸ್ಸಿಂಗ್ ಸೀನ್ ನೋಡಿದ್ರೆ ಅಯ್ಯೋ ಅನ್ಸುತ್ತೆ ಅಂದರೆ, ಇಡೀ ಫಿಲಮ್ ನೋಡಿ ಆಚೆ ಬರುವಾಗ ಜನಗಳಿಗೆ ಯಾವ ರೀತಿ ಒಂದು ಮೈಂಡ್ ಸೆಟಲ್ಲಿ ಆಚೆ ಬರ್ತಾರೆ ಅವರು?
ಇಡೀ ಸಿನಿಮಾ ನೋಡಿದಾಗ ಅಯ್ಯೋ ಅನ್ಸಲ್ಲ,
ಓಕೆ.
ಅಯ್ಯೋ ಅನ್ಸುತ್ತೆ.
ಹಾಂ, ಯಾವ ಥರ?
ಒಳ್ಳೆ ಥರ ಅಯ್ಯೋ ಅನ್ಸುತ್ತೆ.
ಹ್ಞೂ,
ಹಾಂ,
ಇಲ್ಲಿ
ಅಷ್ಟೇನಾ?
ಅನೀಶ್ ಸರ್ ಮೇಲಂತೂ ಬೇಜಾರಾಗುತ್ತೆ ಪಾಪ ಅಂತ ಅನಿಸುತ್ತೆ.
ಹಾಂ. ಹ್ಞೂ ಹ್ಞೂ.
ಇವರಿಬ್ಬರ ಮೇಲೂ ಒಂದು ಒಳ್ಳೆ ಕರುಣೆ ಬರುತ್ತೆ.
ಅಂದರೆ ಇವರಿಬ್ಬರ ಮೇಲೆ ಅಂದರೆ ಯಾರ ಮೇಲೆ?
ಜಾನ್ವಿ ಮೇಡಮ್ ಮೇಲೆ ಮತ್ತು ಆರೋಹಿ ಅವ್ರ ಮೇಲೆ ಕರುಣೆ ಬರುತ್ತೆ.
ಹ್ಞೂ, ಓಕೆ. ಹೌದಾ? ಓಕೆ. ನಾವು ನೋಡ್ತಾ ಇರೋ ಪ್ರೇಕ್ಷಕರಿಗೆ?
ಅಲ್ಲ, ನಾನು ನೋಡಿಲ್ಲ, ಗೆಸ್ ಮೇಲೆ ಹೇಳ್ತಾ ಇದ್ದೀನಿ ಸರ್, ಹಿಂಗಾಗ್ಬೋದೇನೋ ಅಂತ.
ಓಕೆ. ಹ್ಞೂ.
ಹಾಗೆ. ಸೊ ಇಬ್ರಿಗೂ ಕರೆಕ್ಟಾಗಿ ಕತೆ ಗೊತ್ತಿಲ್ಲ ಹಾಗಾದರೆ.
ನಮಗೆ ಕಥೆನೇ ಹೇಳಿಲ್ಲ ಸರ್.
ಓ ಹೌದಾ, ಇದು ರಿಯಾಲಿಟಿ.
ಹೌದು ಸರ್.
ಹಾಗೆ
ಹೇಳ್ಬಿಟ್ರಾ?
ಹಾಗಾದ್ರೆ ನಿಮಗೆ ಕ್ಲೈಮ್ಯಾಕ್ಸಲ್ಲಿ ಏನಾಗುತ್ತೆ, ನಿಮ್ದು ಏನು ಫೈನಲಿ ಯಾವ ಥರ ಜನ ತಗೊಂಡು ಹೋಗ್ತಾರೆ ನಿಮ್ಮ ಪಾತ್ರನ, ಅದೆಲ್ಲದ್ರ ಬಗ್ಗೆ ಐಡಿಯಾ ಇಲ್ವಾ ಹೇಗೆ?
ಸ್ಟಾರ್ಟಿಂಗಿಂದ ಕ್ಲೈಮ್ಯಾಕ್ಸ್ ಬರೋವರೆಗೂ ತುಂಬ ನಗ್ತೀರಾ ಫುಲ್.
ಹ್ಞೂ, ನೀವಿರ್ತೀರಾ ಫುಲ್ಲು?
ಇವಾಗ ನಾವು ಎಲ್ಲರೂ ಇರ್ತೀವಿ, ನಾನು ಇರ್ತೀನಿ, ತುಂಬ ನಗ್ತೀರಾ.
ಅದು 3 ಸಲ ಹೇಳಿದ್ರಿ ಈಗ ಅವರು. ಹಾಂ ಹಾಂ ಹ್ಞೂ
ಬಟ್ ಬರ್ತಾ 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 ತುಂಬ ಇಮೋಷ್ನಲ್ ಆಗುತ್ತೆ, ಸ್ವಲ್ಪ ಅಳೋದಿದೆ, ಅದರಲ್ಲೂ ಸ್ವಲ್ಪ ನಾಟ್ಯ ಸರ್ ಕಾಮಿಡಿ ಇದೆ, ಚೆನ್ನಾಗಿದೆ, ಮಜಾ ಬರುತ್ತೆ ನೋಡಿದರೆ, ಮಜಾ ಬರುತ್ತೆ.
ಹ್ಞೂ ಹ್ಞೂ ಅಷ್ಟೇ ಮಜಾ ಬರುತ್ತೆ. ಬಟ್ ಆ ಸೀನ್ ಬಂದಾಗ ಮಾತ್ರ ಅಯ್ಯೋ ಅನಿಸುತ್ತೆ.
ಅಯ್ಯೋ ಅನ್ಸುತ್ತೆ.
ಕರೆಕ್ಟ್, ಅದೇ ಅದು.
ಯಾವ ಸೀನು?
<laughs> ಓಕೆ, ಮತ್ತು ಇನ್ನು ನೆಕ್ಸ್ಟ್ ಇವಾಗ ಫೈನಲ್ ಈಗ ನಾವು ಟೋಟಲ್ ಟ್ರೈಲರ್ ಅಂತ ನೋಡುವಾಗ ಒಂದು ಪ್ರಿಮೈಸ್ ವೈಸ್ ಎಲ್ಲ ಸ್ವಲ್ಪ love today cinema, Dragon cinema ಎಲ್ಲ ನೋಡ್ದಂಗೆ ಅನಿಸುತ್ತೆ. ಅಂದರೆ ಅಲ್ಲಿ ತೋರಿಸಿರುವ ಲವ್ ಸ್ಟೋರಿ ಆ ಥರದೆಲ್ಲ, ಮತ್ತು ಜೆನ್ಜಿ ಕಿಡ್ಸಿಗೆ ಸ್ವಲ್ಪ ಕನೆಕ್ಟ್ ಆಗೋ ಥರದೆಲ್ಲ. ಆ ಸಿನಿಮಾಗಳಿಗಿಂತ ಎಷ್ಟು ಡಿಫ್ರೆಂಟ್ ಆಗಿದೆ ಈ ಸಿನಿಮಾ ನಿಮ್ಮ ಪ್ರಕಾರ? ಡಬ್ಬಿಂಗ್ ಎಲ್ಲ ನೀವು ಮಾಡಿಲ್ಲ ಅಫ್ಕೋರ್ಸ್, ಬಟ್ ಸ್ಟಿಲ್ ಹೆಂಗಿದೆ ಸಿನಿಮಾ?
ಜೆನ್ಜಿ ಅಂತೆ ಅಷ್ಟೇ ಅಲ್ಲ, ಎಲ್ರಿಗೂ ಕನೆಕ್ಟ್ ಆಗುತ್ತೆ.
ಹಾಂ, ಓಕೆ,
ಲವ್ ಅನ್ನೋದು ಎಲ್ಲರೂ ಮಾಡ್ತಾರೆ, ಜೆನ್ಜಿ ಅಷ್ಟೇ ಮಾಡಲ್ಲ.
ಅದೇ. ಹ್ಞೂ ಹ್ಞೂ
ನಮ್ಮ ಅಜ್ಜ ಅಜ್ಜಿನೂ ಲವ್ ಮಾಡ್ತಾಯಿದ್ರು, ಅವ್ರ love story is a very beautiful love story.
ಹಾಂ,
So ಇದು
ಬಟ್ ನಾಟ್ಯ ಅವ್ರು ಮಾಡಿಲ್ಲ, ಡೈರೆಕ್ಟ್ ಮದುವೆ ಅಲ್ವಾ?
ಸರ್ ನಾನು ಫಸ್ಟ್
ಅವ್ರದ್ದು ಲವ್ ಮ್ಯಾರೇಜ್ ಅಲ್ವಾ?
ಬಟ್ ಲವ್ ಅಲ್ಲ, ಗರ್ಲ್ ಫ್ರೆಂಡ್ ಅಂತ ಹೇಳ್ತಾನೆ ಇಲ್ಲ ಅವರು.
ಅಲ್ಲ, ಗರ್ಲ್ ಫ್ರೆಂಡ್ ವಿತ್ ಲವ್ ಎಲ್ಲ ಹೇಳಿದ್ನಲ್ಲ ಸರ್,
ವಿತ್ ಲವ್ ಏನಾ?
ಅವ್ರು ಹೆಂಗೆ ಗೊತ್ತಾ, ಮದುವೆ ಆದಮೇಲೂ ಅವ್ರು ಇವಾಗಿದೆ ಅದು ಹುಡುಗಿರ ಹೆಂಡ್ತಿನ ಗರ್ಲ್ ಫ್ರೆಂಡ್ ಥರ ಟ್ರೀಟ್ ಮಾಡಬೇಕು.
ಹಾಂ,
ಅಂದರೆ ನಿಮ್ಮ ಲವ್, ನಿಮ್ಮ ಮ್ಯಾರೇಜಲ್ಲಿ ಬೋರ್ ಆಗಲ್ಲ.
ಹಂಗ ನೀವು? ಓಕೆ,
ಫ್ರೆಂಡ್ ಥರನೇ ಇರಬೇಕಂತ
ಫ್ರೆಂಡ್ ಥರ ಇರಬೇಕು, ಗರ್ಲ್ ಫ್ರೆಂಡ್ ಥರ ಇರಬೇಕು.
ಓ ಆ ಥರ
ಮದುವೆ ಆಗಿ 20 ವರ್ಷ ಆದರೂ ಡೇಟಿಗೆ ಕರ್ಕೊಂಡು ಹೋಗಿ ಗರ್ಲ್ ಫ್ರೆಂಡಾಗೆ ಇಟ್ಕೊಳ್ಳಿ,
ಕರ್ಕೊ ಗರ್ಲ್ ಫ್ರೆಂಡ್
ಗರ್ಲ್ ಫ್ರೆಂಡ್ ಆಗಿ ಇಟ್ಕೊಳ್ಳಿ. ಓಕೆ
ಅದೇ ಮದುವೆ ಆಗಿ.
ಓಕೆ, ಹಾಗೆ. ಹಾಂ, ಮತ್ತು ಬೇರೆ ಟಿಪ್ಸ್ ಏನಾದರೂ ಕೊಡ್ತೀರಾ ಅವ್ರಿಗೆ?
ಇಲ್ಲ, ಅವರು ನಂಗೆ ಟಿಪ್ಸ್ ಕೊಡಬೇಕು ಸರ್, ಸೀನಿಯರು.
ಹಾಂ, ಬಟ್ ಇದು ನಿಮ್ಮದೇ ಕತೆ ಅಲ್ವಾ ಹಾಗಾದರೆ ಈ ಫಿಲಮ್ದು?
Love OTPನ ಏನಕ್ಕೆ ನಿಮ್ಗೆ ಆ ಥರ ಅನಿಸ್ತಾ ಇದೆ?
ಹಾಂ, ಅಲ್ಲ ಅಲ್ವಾ, ಅಲ್ಲ ಅನಿಸಿದ್ದು. ಮತ್ತು ತುಂಬ ಎಕ್ಸ್ಪೀರಿಯನ್ಸ್ ಥರ ಮಾತಾಡ್ತಿದ್ದೀರಲ್ಲ ಅದಕ್ಕೆ.
ಅಲ್ಲ ಸರ್, ಅಂದರೆ ಪಾತ್ರನ ನಾವು ಜೀವಿಸಿ ಮಾಡಿರೋದ್ರಿಂದ ನಮಗೆ ಎಕ್ಸ್ಪೀರಿಯನ್ಸ್ ಅನಿಸುತ್ತಲ್ಲ ಸರ್.
ಹ್ಞೂ, ಹಾಗೆ. ಎಸ್, ಓಕೆ. ಈಗ ನವೆಂಬರ್ 14ಗೆ ಸಿನಿಮಾ ರಿಲೀಸ್ ಆಗ್ತಿದೆ. ರಾಜೀವ್ ಅವ್ರ ಜೊತೆಗೆ ಅಫ್ಕೋರ್ಸ್ ನೀವು ಆ್ಯಕ್ಟ್ ಮಾಡಿರೋದು, ನೀವು ಕೂಡ ಕಾಂಬಿನೇಷನ್ ಸೀನ್ಸ್ ಎಲ್ಲ ಬಂದಿದೆ.
ಎಸ್,
ಹೇಗೆ ಅನ್ನಿಸ್ತು? Because is a legendary actor. So ಯಾವ ಥರ ಇತ್ತು ಅನುಭವ ನಿಮಗೆ ಇಬ್ಬರಿಗೂ?
ಸರ್, ಈಗ ಕಾಮಿಡಿ ಅಂತ ಸಿನಿಮಾದಲ್ಲಿ ಬಂತು ಅಂದರೆ ನಮಗಿಂತ ಮೇಜರಾಗಿ ಕಾಮಿಡಿ ಪ್ಲೇ ಮಾಡಿರೋದು sir Rajeev sir.
ಹ್ಞೂ, okay, Rajeev sir. ಹಾಂ, ಹ್ಞೂ,
ಅವ್ರದ್ದೇ ಮೇಜರ್ ರೋಲು. ಅಂದರೆ ಅವರೆಷ್ಟು ಸ್ಟ್ರಿಕ್ಟ್ ಇದ್ದಾರೆ ಅದನ್ನು ಫನ್ನಾಗಿ ತೋರಿಸಿದ್ದಾರೆ Aniissh ಸರ್. ಈಗ ನಮ್ಮದಾಗಿರಲಿ ನಮ್ಮ ಕ್ಯಾರೆಕ್ಟರ್ಗಳು ಅಂದರೆ ಅಲ್ಲಿ ನಡೆಯೋದು ಸೀರಿಯಸ್ ಡ್ರಾಮಾ ನಡೀತಾ ಇದ್ರು ಕೂಡ ಅದು ಜನಗಳಿಗೆ ಫನ್ನಾಗಿ ಟರ್ನ್ ಆಗುತ್ತೆ.
ಓಕೆ ಓಕೆ, ಹ್ಞೂ,
ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಆಮೇಲೆ ಸರಿಂದ ನಾವು ತುಂಬ ವಿಷಯಗಳನ್ನ ಕಲ್ತ್ವಿ.
ಓಕೆ,
ಅಂದರೆ ಕೆಲವೊಂದು ಅವರು ಎಕ್ಸ್ಪ್ರೆಸ್ ಮಾಡೋದಾಗಿರ್ಬೋದು. ಆಮೇಲೆ ಅವರು ಕನ್ನಡ, ಈಗ Aniissh ಸರ್ ನಮಗೂ ಕೇಳೋರು, ನಾಟ್ಯ ಫಸ್ಟು ಕನ್ನಡನ ತೆಲುಗು ಅನ್ನೋರು. ನಾನು ಸರ್ ಅದು ಫಸ್ಟು ತೆಲುಗು ಸರ್ ಅಂತಂತಿದ್ದೆ, ಹಂಗಾರೆ ಕನ್ನಡ ಮಾಡಿ ಅನ್ನೋರು.
ಓಕೆ.
ಆಯಿತು, ಕನ್ನಡ ಮಾಡಿದ್ಮೇಲೆ ಅನ್ನೋರು, ಕನ್ನಡ ನಾಟ್ಯ ಕನ್ನಡ ಇಲ್ಲಿಗೆ ಬಂದಿದೆ, ಇಲ್ಲಿಗೆ ಬ್ಯಾಲೆನ್ಸ್ ಮಾಡ್ಬೇಕು ತೆಲುಗು ಅಂತ ಅನ್ನೋರು. ಮತ್ತೆ ಅದು ಬ್ಯಾಲೆನ್ಸ್ ಮಾಡೋದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗೋದು.
ಹ್ಞೂ
ಆಮೇಲೆ ಸೀನಿಯರ್ ಆ್ಯಕ್ಟ್ರ್ ಬೇರೆ ರಾಜೀವ್ ಸರ್, ಅವ್ರ ಜೊತೆ ಕಾಂಬೋ ಇದ್ದಾಗೆಲ್ಲ ಜಾಸ್ತಿ ಟೇಕ್ಸ್ಗಳು ಹೋಗಂಗಿಲ್ಲ.
ಮಾಡಂಗಿಲ್ಲ ಅಲ್ವಾ?
ನಾವು ಸ್ವಲ್ಪ ರಿಹರ್ಸಲ್ಸು ಪ್ರಾಕ್ಟೀಸ್ ಎಲ್ಲ ಮಾಡಿಕೊಂಡು ತರವಾಗಿ ರೆಡಿ ಆಗ್ತಿದ್ವಿ. ಚೆನ್ನಾಗಿ ವರ್ಕ್ ಆಗಿದೆ ಸರ್, ಫುಲ್ ಫನ್ನಾಗಿ ಚೆನ್ನಾಗಾಗಿದೆ.
ಓಕೆ, ನಿಮಗೆ ಹೇಗಿತ್ತು ಎಕ್ಸ್ಪೀರಿಯನ್ಸ್ ರಾಜೀವ್ ಸರ್ ಜೊತೆ ಆ್ಯಕ್ಟ್ ಮಾಡಿದ್ದು?
He is a senior actor.
ಅಲ್ಲ, ಗೊತ್ತಾಗಿಲ್ಲ ಇದು.
So comedy scene ಎಲ್ಲ ಮಾಡುವಾಗ ನಾಟ್ಯ ಸರ್ ಹೇಳ್ದಂಗೆ ಅವ್ರದ್ದು ಫುಲ್ ಹ್ಯೂಮರಸ್ ಆಗಿ ಡೈಲಾಗ್ಸ್ ಎಲ್ಲ ಇರ್ತಾ ಇತ್ತು. So he has a control that ಎಷ್ಟೇ ಸೀರಿಯಸ್ ಅದು ಕಾಮಿಡಿ ಮಾಡುವಾಗ ಎಲ್ರಿಗೂ ಕಾಮಿಡಿ ಬರಲ್ಲ. ಸೊ ಸರು, ನಾಟ್ಯ ಸರು ಎಲ್ಲರೂ ಎಷ್ಟು ಚೆನ್ನಾಗಿ ಕಾಮಿಡಿ ಮಾಡ್ತಾ ಇದ್ದಾರೆ. ಬಟ್ ನನಗೆ ಅವ್ರು ನೋಡುವಾಗ ಅದನ್ನ ನಗು ಕಂಟ್ರೋಲ್ ಮಾಡೋದೇ ನಂಗೆ ತುಂಬ ದೊಡ್ಡ ಟಾಸ್ಕ್ ಆಗಿಬಿಡ್ತಿತ್ತು. ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ರು, ಬಟ್ ನಾನು ನಕ್ಬಿಡ್ತಾ ಇದ್ದೆ.
Okay.
So it was very beautiful to watch both of them act. ಅವ್ರ ಜೊತೆ ಆ್ಯಕ್ಟ್ ಮಾಡೋದಂದರೆ, ರಾಜೀವ್ ಸರ್ ಜೊತೆ ಆ್ಯಕ್ಟ್ ಮಾಡೋದಂದರೆ I am ವೆರಿ ಲಕ್ಕಿ, ನನಗೆ ಎಷ್ಟು ಬೇಗ ಅಂತ ಆಪರ್ಚುನಿಟಿ ಸಿಕ್ಕಿದೆ ಅಂತ.
ಹ್ಞೂ
ಸೊ ತುಂಬ ಖುಷಿ ಆಯಿತು. ಸರ್ ಕೂಡ ತುಂಬ ಸಪೋರ್ಟಿವ್ ಆಗಿದ್ದಾರೆ ನನಗೆ.
ಹ್ಞೂ
ನೀ ಆ ಸಿನಿಮಾ ಮಾಡು, ಈ ಸಿನಿಮಾ ಮಾಡು ಅಂತ ತುಂಬ ಕಾಂಟ್ಯಾಕ್ಟ್ಸ್ ಕೂಡ ಕೊಟ್ಟಿದ್ದಾರೆ. So he's a very very gem of a person.
Okay, finally cinema ನೋಡಲಿಕ್ಕೆ ಬರುವಂತಹ ಪ್ರೇಕ್ಷಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಸಿನಿಮಾ ನೋಡೋದಕ್ಕೆ ಅವ್ರು ಬರಬೇಕು?
ಮನೋರಂಜನೆ ಸರ್, ಮನ್ಸಾರ ನಗಬೇಕು ಅಂದಾಗ ಒಂದಷ್ಟು ಎಮೋಷನ್ಸ್ಗಳು, ಇವತ್ತಿನ ಹುಡುಗರು ಲವ್ ಸ್ಟೋರಿಗಳಲ್ಲಿ ನಡೆಯುವಂಥ ಭಾವನೆಗಳನ್ನ ತಿಳ್ಕೊಬೇಕು ಅಂದಾಗ ಈ ಸಿನಿಮಾ 100% love OTP.
ಹ್ಞೂ
OTP ಏನು ಅನ್ನೋ ಒಂದು ಕೀಪಿನ್ ಗೊತ್ತಾಗಬೇಕಂತಂದರೆ ಈ ಸಿನಿಮಾ ನೋಡಬೇಕು.
ಇಲ್ಲ ಇದ್ರೆ ಓವರ್ ಟಾರ್ಚರ್ ಪ್ರೆಷರ್ ಅಂತ ಇದೆ.
ಅಲ್ಲ, ಅದು ನಂಬರ್ ಇದೆ ಸರ್, ಓಗೆ ಒಂದು ನಂಬರ್ ಇದೆ, ಟಿಗೆ ಒಂದು ನಂಬರ್ ಇದೆ, ಪಿಗೆ ಒಂದು ನಂಬರ್ ಇದೆ.
ಹಾಂ, ಓ ಹೌದಾ? ಓಕೆ
ಆ ನಂಬರ್ ತಿಳ್ಕೊಬೇಕಂದ್ರೆ ಸಿನಿಮಾ ನೋಡಬೇಕು.
ಓಕೆ, ನೀವು ಹೇಳಿ ಜಾನ್ವಿಕಾ ಅವರು.
ಇದು full completely family entertainer cinema, fun packed family entertainer cinema.
okay, ಕನ್ನಡದಲ್ಲಿ ಹೇಳಬೇಕು ಪ್ಲೀಸ್.
ಇದು ಹೆಂಗೆ ಹೇಳೋದು ಕನ್ನಡದಲ್ಲಿ?
ಕುಟುಂಬ ಸಮೇತ ಕೂತ್ಕೊಂಡು ನೋಡುವಂಥ ಪಿಕ್ಚರ್,
ಹಾಂ,
ಫನ್,
ಫನ್, ಹಾಸ್ಯಭರಿತ
ಹಾಸ್ಯಭರಿತ,
ಹಾಸ್ಯಭರಿತ, ಕುಟುಂಬ ಸಮೇತ
ಹಾಸ್ಯ ಮಿಶ್ರಿತ ಕೌಟುಂಬಿಕ ಸಿನಿಮಾ.
ಸಿನಿಮಾ.
ಹಾಂ
ಅದೇ ಸಿನಿಮಾ.
ಹಾಂ
ಸೊ ಎಲ್ಲ ಏಜ್ ಫ್ಯಾಕ್ಟರ್ ಅಂತ ಏನೂ ಇಲ್ಲ, ಎಲ್ಲರೂ ಬಂದು ಕುತ್ಕೊಂಡು ನೋಡುವಂಥ ಸಿನಿಮಾ.
ಹ್ಞೂ
ಸ್ಟಾರ್ಟ್ ಆದಾಗಿಂದ ಮುಗಿಯೋವರೆಗೂ ತುಂಬ ಎಂಜಾಯ್ ಮಾಡ್ತೀರಾ, ತುಂಬ ನಗ್ತೀರಾ. ನಾನಂತೂ ಶೂಟಿಂಗ್ ಮಾಡುವಾಗಲೇ ತುಂಬ ನಗ್ತಾ ಇದ್ದೆ. ಆಮೇಲೆ ಒಂದು ಎರಡು ಮೂರು ಸ್ವಲ್ಪ ಸ್ವಲ್ಪ ಸಿನಿಮಾ ನೋಡಿದ್ದೀನಿ. ಬಟ್ ಆವಾಗ ಕೂಡ ನಾರ್ಮಲಿ ಆ ಥರ ನಾವು ಮಾಡಿರೋ ಸಿನಿಮಾ ತುಂಬ ಸಲ ಆ್ಯಕ್ಟ್ ಕೂಡ ಮಾಡಿರ್ತೀವಿ, ಅದರಲ್ಲಿ ಟೇಕಲ್ಲಿ ತೊಗೊಂಡಿರ್ತೀವಿ, ಆಮೇಲೆ ಎಡಿಟಿಂಗಲ್ಲೂ ಯಾವಾಗ ನೋಡಿರ್ತೀವಿ.
ಹಾಂ ಹ್ಞೂ
ಬಟ್ ಸಿನಿಮಾ ನೋಡಿದಾಗೂ ಕೂಡ ನಾವು ಅಷ್ಟು ಎಂಜಾಯ್ ಮಾಡಿ ನೋಡ್ತಾ ಇದ್ದೆ ನಮ್ಮ ಸ್ವಂತ ಸಿನಿಮಾ.
ಓಕೆ, ನಿಮ್ಮನ್ನು ನೋಡಿ ನೀವೇನಾಗ್ತಾ ಇದ್ರಿ?
ಸೊ ನೀವು ಹಾಂ,
ಓ
because it's really funny ತುಂಬ.
okay,
ಅಂದರೆ ಸರ್, ನಾವು ಎಷ್ಟೇ ಸಲ ನೋಡಿದ್ರು ಬೇಜಾರಾಗ್ತಿಲ್ಲ ಅಂದಾಗ ಆ ಸೀನಲ್ಲಿ ಕಾಮಿಡಿ ಆಗಲಿ, ಒಂದು ಡ್ರಾಮಾ ಎಲ್ಲ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಅಂತ ಹೇಳ್ತಾವ್ರೆ ಸರ್.
ಹಾಂ, Because ಅದು ಕಾಮಿಡಿ ಏನು ಪಂಚ್ ಇರುತ್ತೆ, ಲೈನ್ ಇರುತ್ತಲ್ಲ, ಒಂದ್ಸರಿ ನೋಡಾದ್ಮೇಲೆ ಅದು ನಿಮ್ಗೆ ಗೊತ್ತಿರುತ್ತೆ. ಮತ್ತೆ ಅದು ಅದೇ ಬಂದಾಗ ನೀವು ಅದಕ್ಕೆ ನಿಮಗೆ ನಗು ಬರಲ್ಲ ಅಲ್ವಾ?
ಓ ಓಕೆ, ಹಾಂ ಹಾಗೆ. ಓಕೆ, ಪರವಾಗಿಲ್ಲ.
ನಾನು ನಗ್ತಾ ಇದ್ದೆ.
ಹಾಂ ಹಾಂ
ಸೊ ನೀವು ಕೂಡ ನಗ್ತೀರಾ. ಪ್ಲೀಸ್ ಹೋಗಿ ನವೆಂಬರ್ 14 ಸಿನಿಮಾ ನೋಡಿ, ನಮ್ಮನ್ನೆಲ್ಲ ಸಪೋರ್ಟ್ ಮಾಡಿ, ನಮ್ಮನ್ನು ಬೆಳೆಸಿ, ನಿಮ್ಮ ಆಶೀರ್ವಾದ, ಎಲ್ಲರ ಆಶೀರ್ವಾದ, ಪ್ರೀತಿ ಮಾಡಿ, ಪ್ರೋತ್ಸಾಹ ಕೊಡಿ.
ಪ್ರೀತಿ, ಪ್ರೋತ್ಸಾಹ.
ಎಲ್ಲ ಮೀಡಿಯಾ ಎಲ್ಲ ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡಿ please.
okay, thank you so much. Firstly Natya ಅವರಿಗೆ ಸಾಕಷ್ಟು ನನಗೆ ಸಹಾಯ ಮಾಡಿದ್ರಿ ಆ್ಯಕ್ಚುಲಿ ಹೀರೋಯಿನ್ ಅವ್ರು ಏನು ಹೇಳ್ತಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ.
ಅವ್ರು ನಿಮ್ಗೆ ನಿಜ ಅರ್ಥ ಆಗಿಲ್ವಾ ನಾನು ಮಾತಾಡೋದು?
ಸೊ ಇಲ್ಲ, ನಾನು ಇನ್ನೊಂದ್ಸಲ ಇಂಟರ್ವ್ಯೂ ನೋಡ್ತೀನಿ, ಅವಾಗ ಗೊತ್ತಾಗುತ್ತಲ್ಲ ಎಷ್ಟು ಅರ್ಥ ಆಯಿತು ಅಂತ. ಸೊ ಆಲ್ the best ಇಬ್ಬರಿಗೂ, ಒಳ್ಳೇದಾಗಲಿ. ಸೊ ನಿಮ್ಮನ್ನು ನೋಡಿ ನಿಮಗೆ ನಗು ಬಂತು ಅಂತ ಹೇಳಿದರೆ ಆ್ಯಕ್ಚುಲಿ ಪ್ರೇಕ್ಷಕರು ನಗೋ ಥರ ಆಗಲಿ ಸಿನಿಮಾ ನೋಡಿ ಅಂತ ನಾನು ಆಶಿಸ್ತೀನಿ. ಆಲ್ the best ಇಬ್ಬರಿಗೆ.
Thank you sir, thank you.
Thank you, thank you so much.
S. So ಸ್ನೇಹಿತರೆ, ಇದಾಗಿತ್ತು Natya Ranga ಮತ್ತು Jahnvika Kalaker ಅವರ ಮಾತುಗಳು. Love OTP cinema ಇದೆ ನವೆಂಬರ್ 14ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾನ ಚಿತ್ರಮಂದಿರದಲ್ಲೇ ನೋಡಿ. ಧನ್ಯವಾದಗಳು.